ದೇವಸ್ಥಾನ ದೇವಸ್ಥಾನದ ಬಗ್ಗೆ ಮಾತಾಡ್ಬಿಟ್ರೆ ಸಾಬ್ರು ಇನ್ನೊಬ್ಬರ ಬಂದು ಅದನ್ನು ದುರುಪಯೋಗ ಪಡಿಸ್ಕೊಂಡು ಇನ್ನೇನೋ ಆಗ್ಬಿಡುತ್ತೆ. ಹುಚ್ಚತನ ನನಗನ್ಸೋ ಹಾಗೆ ಕೆಲವೊಬ್ರದ್ದು.
ಹೌದು ಹೌದೌದು.
ಯಾರದೇ ಜಮೀನು ಇರಬಹುದು, ನಿಮ್ಮದೇ ಜಮೀನಿದ್ರು ನಿಮ್ಮ ಜಾಗದಲ್ಲಿ ಯಾರೋ ಒಬ್ಬ ಹಾಕೊಂಡಿದ್ದಾನೆ ಅಂದರೆ ನೀವು ಅದನ್ನ ಕೊಂದು ಹಾಕ್ಬಿಟ್ಟು ಆ ಜಾಗನ ಬಿಡಿಸ್ಬಿಡ್ತೀರಾ? ಕೋರ್ಟ್ ಇದೆ, ಬೇರೆ ಬೇರೆ ಇದೆ. ಅದು ನಾನು ನಾನು ಒಬ್ಬ ಪ್ರಭಾವಶಾಲಿಯಾಗಿದ್ದು ನನ್ನ ಹತ್ರ ದುಡ್ಡು ಗಿಡ್ಡು ಇತ್ತು ಅಂದರೆ ನನ್ನದೇ ಆದ ಜಾಗವನ್ನು ಬಿಡಿಸ್ಕೊಳ್ಳೋದಕ್ಕೆ ನನಗೆ ನಾನಾ ತರಹದ ಕಾನೂನಾತ್ಮಕ ಮಾರ್ಗಗಳಿವೆ. ಹಲ್ಲೆ, ದಬ್ಬಾಳಿಕೆ, ಕೊಲೆನೇ ಅಲ್ಲ ಅಲ್ವಾ?
ಹ್ಮ್
ನಾವು ಸ್ಫಟಿಕದಂತಹ ಸ್ವಚ್ಛತೆ ಉಳ್ಳಂಥವರು. ಆ ಅದು ಯಾವ ಕಾರಣಕ್ಕಾಗಿ ನಮಗೆ ಜನ ಹೀಗೆಲ್ಲ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಎಲ್ಲ ಅಣ್ಣಪ್ಪ ನೋಡ್ಕೊಳ್ತಾನೆ, ಎಲ್ಲ ಮಂಜುನಾಥ. ಇವಾಗ ಆಗ್ತಾ ಇರೋದು, ಸ್ವಾಮಿ ನೀವು ಇಷ್ಟು ದೊಡ್ಡ ಮನುಷ್ಯರಾಗಿದ್ದೀರಾ, ಸಮಾಜ ನಿಮ್ಮನ್ನು ಒಂದು ಭಾಗವಾದ್ರೂ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಆದ್ರೂ ಕಡೆಯವ್ರದ್ದು ಏನೋ ತಪ್ಪಿರಬಹುದು ಅಂತ ಅಂತ ಇದ್ದಾರೆ ಅಂದರೆ ಅದಕ್ಕೂ ಅಣ್ಣಪ್ಪನೂ ಅನ್ನೋ ಧರ್ಮಸ್ವಾಮಿ ಧರ್ಮಸ್ಥಳ ಮಂಜುನಾಥನೂ ಕಾರಣ ಆಗಿರ್ಬೋದಲ್ವಾ? ಸೌಜನ್ಯ ವಿಚಾರವಾಗಿ ಬಂದಾಗಲೂ ಅಷ್ಟೇ, ಅವ್ರದ್ದೇ ಊರಿನ ಹೆಣ್ಣು ಮಗಳು, ಆ ಮನುಷ್ಯ ಸೌಜನ್ಯ ವಿಚಾರವಾಗಿ ಮಾತಾಡಾಗಲೂ ಅಷ್ಟೇ, ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿನ ಪಶ್ಚಾತ್ತಾಪ ಪಶ್ಚಾತ್ತಾಪ ಅಲ್ಲ, ನೋವಿನ ಎಳೆನೇ ಕಾಣಿಸಲ್ಲ ಅವ್ರ ಮುಖದಲ್ಲಿ. ಯಾಕೆ ಒಂದು ಪ್ರಕರಣದಲ್ಲಿ ತಾರ್ಕಿಕ ಅಂತ ಸಿಗ್ತಾ ಇಲ್ವಲ್ಲ? ಯಾವುದೋ ಒಂದು ಧರ್ಮಸ್ಥಳದಲ್ಲಿ ಆಗಿರುವಂಥ ಕೊಲೆಗಳಲ್ಲೋ ಇವನೇ ಕೊಲೆ ಮಾಡ್ದ, ಇವನೇ ಅಮ್ಮ ಕೊಂದಾಕ್ದ, ಇವನೇ ತಪ್ಪಿತಸ್ಥ ಅಂತೇಳಿ ಶಿಕ್ಷೆ ಆಗಿರುವಂಥ ಒಂದು ಉದಾಹರಣೆ ಕೊಡಿ.
ಹ್ಮ್ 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 ಹ್ಮ್
ಇಲ್ವಲ್ಲ? ಪ್ರಪಂಚದಲ್ಲಿ ಎಲ್ಲೂ ಘಟಿಸಿದಂತಹ ಘಟನೆ ಧರ್ಮಸ್ಥಳದಲ್ಲಿ, ಧರ್ಮ ಸ್ಥಳದಲ್ಲಿ ನಡೆದಿದೆ.
ಜೊತೆಗೆ ಸರ್, ನಾನು ಧರ್ಮಸ್ಥಳದ ವಿಚಾರವಾಗಿ ಯಾವಾಗಲೂ ಕೂಡ ಈಗಾಗಲೇ ಅದನ್ನು ಒಂದು ಬುರುಡೆ ಗ್ಯಾಂಗ್ ಅಂತ ಹೇಳಿ ಸಪರೇಟ್ ಮಾಡ್ಬಿಟ್ಟಿದ್ದಾರೆ. ಯಾವಾಗಲೂ ಕೂಡ ಕೆ ಆರ್ ಎಸ್ ಪಕ್ಷ ಯಾವಾಗ ಈ ಕೇಸ್ನಲ್ಲಿ ಎಂಟ್ರಿ ಕೊಡ್ತೋ ಬಹಳ ಜನಕ್ಕೆ ಆ ಥರದ ಒಂದು ಕುತೂಹಲ ಇತ್ತು. Okay, there is a something ಏನೋ, ಓಕೆ ಕೆ ಆರ್ ಎಸ್ ಪಕ್ಷ ಕೆಲವೊಂದು ವಿಚಾರಗಳಲ್ಲಿ ಸ್ಪಂದಿಸ್ತಾ ಇದೆ ಅಂದ್ರೆ ಏನೋ ಆಗಿರಬಹುದು ಅನ್ನೋ ತರ.
ಹ್ಮ್
ನಾನು ಈ ವಿಷಯವಾಗಿ ಯಾವತ್ತೂ ಕೂಡ ನಿಮ್ಮನ್ನು ಮಾತನಾಡ್ಸಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ ಸರ್. ಧರ್ಮಸ್ಥಳ ಅಲ್ಲಿ ಊತಿರ್ತಕ್ಕಂಥ ಸರಣಿ ಮೃತದೇಹ ಅಥವಾ ಶವಗಳ ಸಂಬಂಧಪಟ್ಟ ಹಾಗೆ ನಿಮ್ಮ ನಿಲುವೇನಿದೆ, ಏನ್ ಅನ್ನಿಸ್ತಾ ಇದೆ ಇವೆಲ್ಲ ಓವರ್ ಆಲ್ ಡೆವಲಪ್ಮೆಂಟ್ಸ್ಗಳು ನೋಡಿದಾಗ?
ಧರ್ಮಸ್ಥಳದ್ದು ಎರಡು ಪ್ರಮುಖ ವಿಚಾರಗಳು. ಒಂದು ಸೌಜನ್ಯ.
ಹ್ಮ್
ಸೌಜನ್ಯ ಧರ್ಮಸ್ಥಳದ್ದೇ ಹುಡುಗಿ, ಧರ್ಮಸ್ಥಳದಲ್ಲೇ ಹುಟ್ಟಿ ಬೆಳೆದಂಥ ಏನು ಅಲ್ಲಿಯ ಮಂಜುನಾಥನ ಗುಡಿಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ
ಹ್ಮ್ ಮಣ್ಸಂಕ.
ಗೊಮ್ಮಟೇಶ್ವರನ ಕಾಲ ಬುಡದಲ್ಲಿ, ಬೆಟ್ಟ ಗುಡ್ಡದ ಕೆಳಗಡೆನೆ ಅವ್ರ ಮನೆ, ಕಾಲ ಬುಡದಲ್ಲಿ ಇರೋ ಒಬ್ಬ ಹುಟ್ಟಿ ಬೆಳೆದಂಥ ಹೆಣ್ಣುಮಗಳು.
ಹ್ಮ್
ಹದಿನೇಳು ವರ್ಷ ವಯಸ್ಸಿನಲ್ಲಿ ಆಕೆಯನ್ನು ಬರ್ಬರ ಮಾಡಿ ಕೊಂದು ಹಾಕ್ತಾರೆ. ಒಬ್ಬ ಕೊಂದೋ ಹಲವರು ಕೊಂದರೋ ಗೊತ್ತಿಲ್ಲ, ಆದರೆ ಒಬ್ಬನೇ ಕೊಂದಿದ್ದು ಅಂತ ತದನಂತರದಲ್ಲಿ ಆತನನ್ನು ಬಂಧಿಸಿ ಸುಮಾರು ಆರೇಳು ವರ್ಷ ಜೈಲಲ್ಲಿಟ್ಟು ಒಂದು ಸುಮಾರು ಹತ್ತು ವರ್ಷನೋ ಒಂಬತ್ತು ವರ್ಷನೋ ಕೇಸ್ ವಿಚಾರಣೆ ನಡೆದು ಕೊನೆಗೆ ಕೋರ್ಟಲ್ಲಿ ಆತ ನಿರಪರಾಧಿ, ಆತ ಆತನೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದನು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳಿಲ್ಲ ಅನ್ನುವ ರೀತಿಯಲ್ಲಿ ಆತ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಕೋರ್ಟ್ ಆತನನ್ನು ನಿರಪರಾಧಿ ಅಂತ ತೀರ್ಮಾನ ಮಾಡುತ್ತೆ.
ಹ್ಮ್
ಹಾಗಿದ್ರೆ ಕೊಂದವನು ಯಾರು, ಕೊಂದವ್ರು ಯಾರು, ಯಾರೇ ಆಗಿರಲಿ, ನನಗೆ ಸಂತೋಷ್ ರಾವೇ ಕೊಂದಿದ್ದು ಅಂತ ಆಗಿದ್ರೆ ನನಗೊಂದಷ್ಟು ನೆಮ್ಮದಿ ಇರ್ತಿತ್ತು.
ಹ್ಮ್ ಹ್ಮ್
ಯಾಕಂದರೆ ಅವನೇ ಇರಬೇಕು, ಅಷ್ಟು ಸುಲಭವಾಗಿ ಏನು ಫಿಟ್ ಫಿಟ್ ಮಾಡೋದಕ್ಕೆ ಕಷ್ಟ, ಸುಲಭ ಇದೆ, ಆದರೆ ಕೆಲವೊಂದು ಪ್ರಕರಣಗಳಲ್ಲಿ ಅಷ್ಟು ಸುಲಭ ಇಲ್ಲ ಫಿಟ್ ಮಾಡೋದಕ್ಕೆ.
ಹ್ಮ್
ಅವನಾಗಿದೆ, ಒಟ್ನಲ್ಲಿ ಅದೊಂದು ಮುಗಿದಿದೆ, ಯಾರು ಕೊಂದ ಯಾರು ಮಾಡ್ದ ಅಂತ ಗೊತ್ತಾಗಿದೆ, ಹೋಗ್ಲಿ ಬಿಡ್ರಪ್ಪ ಅನ್ಬೋದು. ಆದರೆ ಇವತ್ತು ಅದೇನೋ ಎರಡು ವರ್ಷ ಎರಡೂವರೆ ವರ್ಷಗಳಿಂದ ತೀರ್ಪು ಬಂದಾಗ ಆತ ನಿರಪರಾಧಿ ಅಂದಾಗ ಕೊಂದವ್ರು ಯಾರು?
ಹ್ಮ್
ಈಗ ಎರಡನೇದು. ಹಾಗಾಗಿ ಇವತ್ತು ಆ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಲೇಬೇಕು ಇವತ್ತೆಲ್ಲ ನಾಳೆ. ಒಂದಷ್ಟು ಧರ್ಮಸ್ಥಳದಲ್ಲಿರುವಂಥ ಜನರಿಗೆ, ಒಂದಷ್ಟು ಜನರಿಗೆ, ಸ್ಥಳೀಯರಿಗೆ ಇದರಲ್ಲಿ ಕಡೆಯವರ ಆಪ್ತರು ಒಂದಷ್ಟು ಜನ ಇದ್ದಾರೆ. ಅವರ ಕೆಲಸಗಾರರಿರ್ಬೋದು, ನೆಂಟರಿರ್ಬೋದು, ಕುಟುಂಬದ ನೆಂಟರು ನೆಂಟರು ಅಥವಾ ಅಲ್ಲಿ ಕೆಲಸ ಮಾಡುವಂಥವ್ರು, ಲೋಕಲ್ ಗೂಂಡಾಗಳು, ಇವ್ರು ಯಾರೋ ಇರಬಹುದು ಅನ್ನುವಂಥದ್ದು ಒಂದು ಅಭಿಪ್ರಾಯ ಇದೆ.
ಹ್ಮ್
ಅದು ಅಲ್ಲಿ ನೀವೆಲ್ಲ ಮಾತಾಡಿದಾಗ ನೀವು ಹೋದಾಗ ಕಾಣಿಸುತ್ತೆ, ನಾನೇನು ಹೇಳ್ತಿರೋದಲ್ಲ. ಹಾಗಾಗಿ ಪ್ರಭಾವಿಗಳೇನಾದ್ರೂ, ಯಾಕಂದರೆ ಹೆಗಡೆಯವ್ರ ಬಗ್ಗೆ ತುಂಬ ದೊಡ್ಡ ಇದಿದೆ, ರಾಜ್ಯಸಭಾ ಸದಸ್ಯರು, ಅದಕ್ಕೆ ಪದ್ಮವಿಭೂಷಣ, ರಾಜ್ಯಾದ್ಯಂತ ಎಷ್ಟೋ ಮನೆಗಳಲ್ಲಿ ಆ ಮನುಷ್ಯನ ಫೋಟೋ ಇಟ್ಕೊಂಡು ಜನ ಪೂಜೆ ಮಾಡ್ತಾರೆ.
ಹ್ಮ್
ಒಂದು ಕಡೆ ಧರ್ಮ ಅವರ ಪ್ರಭಾವ ತುಂಬ ದೊಡ್ಡ ಮಟ್ಟದಲ್ಲಿದೆ. ದೊಡ್ಡ ಮಟ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಆ ಪ್ರಭಾವವನ್ನು ಬಳಸ್ಕೊಂಡು ಏನಾದ್ರೂ ಈ ಕೇಸನ್ನು ಹಳ್ಳ ಇಡಿಸಿ ಮುಚ್ಚಾಕಲಾಗಿದೆಯಾ ಅನ್ನುವಂಥದ್ದು ಜನರಿಗಿದೆ. ಹಾಗಾಗಿ ಅದಕ್ಕೊಂದು ಉನ್ನತ ಮಟ್ಟದ ತನಿಖೆ ಆಗಬೇಕು, ಸಾಧ್ಯ ಆದರೆ ಮರು ತನಿಖೆ ಆಗಬೇಕು, ಬೇರೆ ಬೇರೆ ಎಲ್ಲ ಅಂಗಗಳಲ್ಲೂ ತನಿಖೆ ಆಗಬೇಕು. ಒಟ್ಟಿನಲ್ಲಿ ಆ ಈ ಪ್ರಭಾವವನ್ನು ಮೀರಿ, ನಾವೆಲ್ಲವನ್ನೂ ಮೀರಿ ಪ್ರಾಮಾಣಿಕವಾಗಿ ತನಿಖೆ ಮಾಡಿದ್ದೀವಿ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಹಾಗೆ ನೋಡಿದ್ದೀವಿ ಅನ್ನುವಂತಹ ಕೆಲಸವನ್ನು ಯಾರು ಪೊಲೀಸ್ ಇಲಾಖೆ ಮಾಡಬೇಕು, ಅದನ್ನು ಜನ ನಂಬಬೇಕು.
ಹ್ಮ್
ಆದರೆ ಇವತ್ತು ಆ ವಾತಾವರಣ ಇಲ್ಲ.
ಹ್ಮ್
ಇವತ್ತಿಗೂ ಆ ಯಾರು ಅಂತ ಸಿಕ್ಕಿಲ್ಲ, ಸೌಜನ್ಯ ವಿಚಾರಕ್ಕಂತೂ ಮೋಕ್ಷನೇ ಇಲ್ಲ ಅನ್ನೋ ಥರಕ್ಕಾಗಿದೆ. ಆದರೆ ಹಿಂದೆ ಇನ್ನು ಆ್ಯಕ್ಚುಲಿ ಮೂರು ವಿಚಾರ, ಧರ್ಮಸ್ಥಳದ ಸುತ್ತಮುತ್ತನೇ ಒಂದು ನಾಲ್ಕೈದು ಜನ ಹೆಣ್ಣು ಮಕ್ಕಳ ನಾಪತ್ತೆ ಮತ್ತು ಹತ್ಯೆ ಆಗಿದೆ.
ಹ್ಮ್
ವೇದವಲ್ಲಿ, ಪದ್ಮಲತಾ, ಆತ ನಾರಾಯಣ ಅನ್ನುವಂಥ ಮಾವುತ, ಆತನ ತಂಗಿ ಇರಬಹುದು, ಈ ಥರದ್ದು ಧರ್ಮಸ್ಥಳದವರು ಅವರು.
ಹ್ಮ್ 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 ಹ್ಮ್
ಒಂದು ಒಬ್ಬ ಅಂತನೂ ಮಾವುತ ಆತ ಆತನ ಆತ ಬದುಕಿದ್ದಂಥ ಜಾಗದಲ್ಲಿ ಇವತ್ತೊಂದು ಹೋಟೆಲ್ ಎದ್ದಿದೆ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದೌದು
ಆತ ಯಾರದೇ ಜಮೀನು ಇರಬಹುದು, ನಿಮ್ಮದೇ ಜಮೀನಿದ್ರು ನಿಮ್ಮ ಜಾಗದಲ್ಲಿ ಯಾರೋ ಒಬ್ಬ ಹಾಕೊಂಡಿದ್ದಾನೆ ಅಂದರೆ ನೀವು ಅದನ್ನ ಕೊಂದು ಹಾಕ್ಬಿಟ್ಟು ಆ ಜಾಗನ ಬಿಡಿಸ್ಬಿಡ್ತೀರಾ? ಕೋರ್ಟ್ ಇದೆ, ಬೇರೆ ಬೇರೆ ಇದೆ. ಅದು ನಾನು ನಾನು ಒಬ್ಬ ಪ್ರಭಾವಶಾಲಿಯಾಗಿದ್ದು ನನ್ನ ಹತ್ರ ದುಡ್ಡು ಗಿಡ್ಡು ಇತ್ತು ಅಂದರೆ ನನ್ನದೇ ಆದ ಜಾಗವನ್ನು ಬಿಡಿಸ್ಕೊಳ್ಳೋದಕ್ಕೆ ನನಗೆ ನಾನಾ ತರಹದ ಕಾನೂನಾತ್ಮಕ ಮಾರ್ಗಗಳಿವೆ. ಹಲ್ಲೆ, ದಬ್ಬಾಳಿಕೆ, ಕೊಲೆನೇ ಅಲ್ಲ ಅಲ್ವಾ?
ಹ್ಮ್
ನಿರಪ ಏನೋ ಗತಿ ಇಲ್ಲದಾಗ, ವ್ಯವಸ್ಥೆ ಇಲ್ಲದಾಗ, ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗ ಯಾವನೋ ತಲೆ ಕೆಟ್ಟವನು ಅಸಹಾಯಕನು ಹೋಗಿ ಕೊಲೆ ಮಾಡಿದ್ರೆ ನಾವು ಅದನ್ನು ಮಾನವೀಯ ದೃಷ್ಟಿಲಿ ಬೇರೆ ರೀತಿಲಿ ನೋಡ್ಬೋದು. ಇವನ್ ಯಾಕೆ, what pushed him to take that extreme decision ಅಂತ ಅಲ್ವಾ?
ಹ್ಮ್
But for a person who has everything going for him, money, power, influence, everything, ಅವರ ಜಾಗದಲ್ಲಿದ್ದದನ್ನು ಅಂದ್ರೆ ನನಗೆ ಗೊತ್ತಿಲ್ಲ ಆ ವಿಚಾರ, ಆದರೆ ಅದು ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪೂರ್ತಿಯಾಗಿ ನಾನು ದಾಖಲೆಗಳು ಇಟ್ಕೊಂಡು ಹೇಳ್ತಾ ಇಲ್ಲ. ಈ ಥರಕ್ಕಿದೆ, ಇವರೇ ಎಬ್ಬಿಸಿ ಅದನ್ನ ಮರ ಕೊಲೆ ಮಾಡಿ ಅಂತ ಊರಿನ ಜನ ಮಾತಾಡ್ತಾ ಇದ್ದಾರೆ. ಆ ಪದ್ಮಲ ಪದ್ಮವಲ್ಲಿ, ವೇದವ ವೇದವಲ್ಲಿ, ಪದ್ಮಲತಾ ಇವ್ರದ್ದು ಅಷ್ಟೇ, ಅವ್ರದ್ದೇ ಒಂದು ಇದ್ರಲ್ಲಿ ಕೆಲಸ ಮಾಡ್ತಿದ್ದವರು. ಕೆಲವೊಬ್ಬರ ಕೊಳಗಾಗಿ ಕೊಲೆ ಆದರು ಅಂತ ಹೇಳ್ತಾರೆ, ಕೆಲವೊಬ್ರು ನಾಪತ್ತೆ ಆಗಿದ್ದಾರೆ ಅಂತ ಹೇಳ್ತಾರೆ, ಕೆಲವೊಬ್ಬ ಒಂದಷ್ಟು ಜನನ. ಸೊ ಇದು ಸ್ಥಳೀಯವಾಗಿ ಒಂದು ಹಿಡಿತಾ ಇರುವಂತಹ ಒಂದು ಗುಂಪು ಮಾತ್ರ, ಒಂದು ಮಾಫಿಯಾ ಗುಂಪು ಮಾತ್ರ ಮಾಡೋಕ್ಕೆ ಸಾಧ್ಯ ಅನ್ನುವಂಥದ್ದು. ಮೂರನೇದಾಗಿ, ನೂರಾರು ಶವಗಳು ಧರ್ಮಸ್ಥಳದಲ್ಲಿ ಏನು ಅನ್ಐಡೆಂಟಿಫೈಡ್ ಡೇನ್ ಜೋ ಅಂದರೆ ಹೆಣ್ಣು ಶವ, ಏನಂತಾರೆ ಜಾಂಡೋ, ಜಾಂಡೋ ಜೇಂಡೋ, ಜೇಂಡೋ ಅಂದರೆ ಹೆಣ್ಣು ಶವ, ಜಾಂಡೋ ಅಂದರೆ ಗಂಡು ಶವ.
ಹ್ಮ್
ಅದನ್ನು ಬೇರೆ ಪಾಶ್ಚಾತ್ಯ ದೇಶಗಳಲ್ಲಿ ಗುರುತಿಸೋದು. ಯಾಕಂದರೆ ಅದು ಅನಾಮಿಕ ಶವ, ಅಪರಿಚಿತ ಶವ, ಮಹಿಳಾ ಅಪರಿಚಿತ ಮಹಿಳಾ ಶವ, ಅಪರಿಚಿತ ಪುರುಷ ಶವ ಅಂದಾಗ.
ಹ್ಮ್
ಸೊ ಅಂಥ ಹತ್ತಾರು ಅಲ್ಲ ನೂರಾರು ಧರ್ಮಸ್ಥಳದಲ್ಲಿ ಇವತ್ತು ಸಿಗ್ತಾ ಇವೆ. ಸಿಗ್ತಾ ಇವೆ ಅಂತ ಬಿಟ್ಬಿಡೋಣ, ಅದ್ಯಾವುದೋ ಬುರುಡೆ ಸಿಗುತ್ತೋ ಮೂಳೆ ಸಿಕ್ಕಿದೆಯೋ ಇನ್ನೊಂದು ಸಿಕ್ಕಿದೆಯೋ ಅನ್ನೋದಕ್ಕಿಂತ ಸ್ವತಃ ಅಲ್ಲಿನ ಪಂಚಾಯಿತಿಯ ಹಾಲಿ ಅಧ್ಯಕ್ಷಗಳು, ಮಾಜಿ ಅಧ್ಯಕ್ಷಗಳು, ಪಂಚಾಯತಿ ಮೆಂಬರ್ಸ್ ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ, ಹೌದು ನಾವು ಧರ್ಮಸ್ಥಳದಲ್ಲಿ ಜನ ಬರ್ತಾರೆ ಅವಾಗ ಅವಾಗ ಸ್ವತಃ ವೀರೇಂದ್ರ ಹೆಗ್ಗಡೆನೂ ಹೇಳಿಲ್ವಾ, ಜನ ಇಲ್ಲಿ ಬಂದು ಪಾಪ ಪುಣ್ಯಪ ಅವ್ರಿಗೇನೋ ಇದಕ್ಕೆ ಅವರು ಇಲ್ಲೊಂದಷ್ಟು ಜನ ಒಳ್ಳೆ ಜಾಗ ಪುಣ್ಯ ಬರುತ್ತೆ ಅಂತೇಳಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇರಬಹುದು. ಹಾಗಾಗಿ ಅವರನ್ನು ಅಲ್ಲಿ ವಿಲೇವಾರಿ ಮಾಡಲಾಗಿದೆ, ಶವಗಳನ್ನು ವಿಲೇವಾರಿ ಮಾಡಲಾಗಿದೆ. ಆದರೆ ಈ ಶವಗಳು, ಅನಾಥ ಶವಗಳು ಸಿಕ್ಕಾಗ, ಅಪರಿಚಿತ ಶವಗಳು ಸಿಕ್ಕಾಗ ಅದ್ರ ಬಗ್ಗೆ ತನಿಖೆ ಮಾಡಬೇಕಲ್ವಾ? ಏನು ಏನು ಯಾವ ಥರ ತನಿಖೆ ಆಗಬೇಕು? ಅದು ಕೊಲೆ ಆಗಿದೆಯಾ? ಕೊಲೆ ಆಗಿದ್ರೆ ಯಾರು ಮಾಡಿದ್ರು, ಯಾವ ಉದ್ದೇಶದಿಂದ ಮಾಡಿದ್ರು, ಕೊಲೆ ಆದಂತಹ ವ್ಯಕ್ತಿ ಯಾರು, ಕೊಲೆ ಮಾಡಿದಂತಹ ವ್ಯಕ್ತಿಗಳು ಯಾರು, ಒಂದು.
ಹ್ಮ್
ಇನ್ನೊಂದು, ಎರಡನೇ ಹಂತದಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಚೋದಿಸಿದ್ರ?
ಹ್ಮ್ ಹ್ಮ್
ಈಗ ಅಬೇಟ್ ಅಂತ ಏನೋ ಒಂದಿದೆಯಲ್ವಾ?
ಹೌದು.
ಸೊ ನೀವು ಕೊಲೆ ಮಾಡಿಕೊಂಡು ನನ್ನ ಹೆಸರ ಬರ್ದಾಕಿದ್ರೆ, ನಾನು ಹೋಗಿದ್ದೆ ravikrishnareddy ಅವ್ರು ನನಗೆ ಅವಮಾನ ಮಾಡಿಬಿಟ್ರು, ನನ್ನ ಬೇಸರದಿಂದ ಅವರು ನನ್ನ ಕೊಲೆಗೆ ಅವರೇ ಕಾರಣ ಅಂತ ಹಾಕ್ಬಿಟ್ರೆ ನಾಳೆ ನನ್ನ ಪೊಲೀಸ್ ಬಂದು ನನ್ನ ಹೇಳ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರಿಗೆ ಮೋಟಿವೇಶನ್ ಏನಿತ್ತು ಯಾರಾದ್ರೊಬ್ರು ಮಾಡ್ಕೊಳ್ಳೋಕ್ಕೆ? ಆ ಮೋಟಿವೇಶನ್ ಮಾಡಿದಂಥವನು ಏನು ಒಳ್ಳೆ ಒಳ್ಳೆಯವನ ಕೆಟ್ಟವನ? ಅವನು ಇವ್ರಿಗೆ ಯಾವ ಹಿಂಸೆ ಕೊಟ್ಟಿದ್ರೆ ಈ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ? ಹಿಂಸೆ ಕೊಟ್ಟಿಲ್ಲ, ಅದೇನೋ ಬೇರೆ ಸುಮ್ಮನೆ ಬರ್ದಾಕಿದ್ದಾನೆ ಅಂದ್ರೂ ಸೆನ್ಸ್ ತಗೊಂಡೋಗೋದಿಲ್ಲ. ಆದರೆ ಆ ಒಂದು ಹಂತಕ್ಕೆ ತಳೆದು ನಾ ಇವನು ಒಬ್ಬ ವ್ಯಕ್ತಿಯನ್ನ ಮಾಡಿಕೊಳ್ಳುವಂಥ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಇವನ ಯಾವ ಮಾತು, ಕತೆ, ಕೃತ್ಯ ಕಾರಣ ಆಗಿತ್ತು?
ಹ್ಮ್
ಯಾಕಂದ್ರೆ ದಿವಸ ಯಾರೋ ಒಬ್ಬ ಹೆಣ್ಣು ಮಾಡ್ತಾ ಇದ್ದಾರೆ, ಅದು ಸಿಕ್ ಸಿಕ್ಕಾಗೆಲ್ಲ ಅವಮಾನ ಮಾಡೋದು, ಅದು ಹಿಂಸೆ ಮಾಡೋದು ಮಾಡ್ತಾ ಇದ್ರೆ ಆಕೆ ಹೋಗಿ ನೇಣು ಹಾಕೊಂಡ್ರೆ, ಅವಳೇ ಹೋಗಿ ನೇಣು ಹಾಕೊಂಡಿದ್ರು ದಿವಸ ಇದು ಆಕೆನ ದುರ್ಬಳಕೆ ಮಾಡೋದು, ಆಮೇಲೆ ಆಕೆ ಮೇಲೆ ದೌರ್ಜನ್ಯ ಮಾಡ್ತಿದ್ದ ನರಾಧಮನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕಾಗುತ್ತೆ. ಸೊ ಹಾಗಾಗಿ ಇದ್ರೆ ಅದು. ಆಮೇಲೆ ಎಷ್ಟೋ ಜನ ನಾಪತ್ತೆ ಆಗಿದ್ದಾಗ ಈ ಥರದ್ದು ಇಲ್ಲ ಅವನೇ ಬಂದಿದ್ದಾನೆ, ಆತನ ಯಾರಿಗೂ ಮಾಡಿಲ್ಲ ಅಂದಾಗ ಅವ್ರ ಮನೆ, ಈಗ ಎರಡು ಕೇಸ್ಗಳು ಇತ್ತೀಚೆಗೆ ಸಿಕ್ಕಂಥವು ಹತ್ತು ವರ್ಷಗಳಿಂದ ತಪ್ಪಿಸ್ಕೊಂಡು ಹೋಗಿ, ಅಂದ್ರೆ ಊರು ಬಿಟ್ಟೋದವರು ಧರ್ಮಸ್ಥಳಕ್ಕೆ ಹೋಗ್ತಿರೋ ಹೋಗಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರ ಮನೆಯವ್ರು ಈಗಲೂ ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಅದರ ಜವಾಬ್ದಾರಿ ಯಾವುದೋ ಒಂದು ನಾಗರಿಕ ಸಮಾಜವಾಗಿ, ಪ್ರಜಾಪ್ರಭುತ್ವವಾಗಿ ನಾವು ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಕೇಸ್ಗಳು ಕೋಲ್ಡ್ ಕೇಸಸ್ಸು ಅಂದರೆ ಇಲ್ಲಿ ತನಕ ಪತ್ತೆಯಾಗದ ಕೇಸ್ಗಳಿಂದ ಎಷ್ಟೇ ಹಳೆ ಕೇಸ್ಗಳಾಗಲಿ ಅದನ್ನು ಓಪನ್ ಆಗಿ ಇಟ್ಕೊಂಡು ಒಂದಷ್ಟು ಸಂದರ್ಭಗಳಲ್ಲಿ ಏನಾದ್ರು ಸಣ್ಣ ಸಣ್ಣ ಕ್ಲೂ ಸಿಕ್ಕಾಗಲಾದರೂ ಅದನ್ನು ಓಪನ್ ಮಾಡಿ ತೆಗೆದು ಡಿ ಎನ್ ಎ ಮ್ಯಾಚು ಬೇರೆ ಬೇರೆ ಎಲ್ಲ ಇದೆ ಈಗ. ಅದನ್ನೆಲ್ಲ ಈಗ ಅಲ್ಲೇ I D ಕಾರ್ಡ್ಗಳು ಸಿಕ್ಕಿದೆಯಲ್ವಾ, ಅದನ್ನು ಮೊದಲೇ ಮಾಡಿದ್ರೆ ಸಿಗ್ತಾ ಇರಲಿಲ್ಲ, ಹೂತವ್ರಿಗೆ ಗೊತ್ತಾಗ್ತಾ ಇರಲಿಲ್ವಾ ಅಲ್ವಾ?
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇಡೀ ಪೊಲೀಸ್ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ನಾವಿಲ್ಲಿ ದೂರಕ್ಕಾಗಲ್ಲ, ಯಾಕಂದರೆ ಅವ್ರದ್ದೊಂದು ಹಂತದಲ್ಲಿ. ಆದರೆ ನ್ಯಾಯಾಂಗದಲ್ಲೂ ಕೊಲೆ ಆದಾಗ ಏನ್ರಿ ಮಾಡಿದ್ರೆ ತನಿಖೆ ಮಾಡಿದ್ರೆ ಅಂತ ನ್ಯಾಯಾಧೀಶರು ಕೇಳಬೇಕು, ಯಾಕಂದರೆ ಎಫ್ ಐ ಆರ್ ಆಗುತ್ತೆ. ಒಂದು ಕೊಲೆ ಆಗಲಿ, ಒಂದು ಯಾವುದೇ ಅಪರಿಚಿತ ಶವ ಸಿಕ್ಕಲಿ ಅದಕ್ಕೊಂದು ಎಫ್ ಐ ಆರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಫ್ ಐ ಆರ್ ಆದಮೇಲೆ ಪೊಲೀಸರು ನಮಗೇನು ಸಿಕ್ಕಿಲ್ಲ ಅಂತ ಮಾಹಿತಿ ಕೊಡ್ತಾ ಇರ್ತಾರೆ. ಚಾರ್ಜ್ ಶೀಟ್ ಹಾಕಬೇಕು, ಏನೇ ಇರಲಿ ದಾಖಲೆ ಸಿಗದೇ ಇದ್ರು ಅಥವಾ ಓಪನ್ ಇದ್ದಾಗ್ಲೂ ವಾ ತಿಂಗಳಿಗೋ ಎರಡು ತಿಂಗಳಿಗೋ ಬರ್ತಾ ಇರುತ್ತೆ. ನ್ಯಾಯಮೂರ್ತಿಗಳು ಕೇಳಬೇಕು. ನನಗನ್ಸೋ ಹಾಗೆ ಅಲ್ಲಿ ನ್ಯಾಯಾಂಗದ ದೊಡ್ಡ ವೈಫಲ್ಯ ಇದೆ ಇಲ್ಲಿ ಬೆಳ್ತಂಗಡಿ ಧರ್ಮಸ್ಥಳದ ಭಾಗದಲ್ಲಿ.
ಹ್ಮ್
ಇಲ್ಲಾಂದಿದ್ರೆ ಯಾಕ್ರಿ ಇಷ್ಟು ಬರ್ತಾ ಇದೆ, ಇದ್ರ ಬಗ್ಗೆ ಏನು ವಿಚಾರಣೆ ಮಾಡಿದ್ರೆ ಅಂತೇಳಿ ಎಸ್ ಪಿನೋ ಗಿಸ್ಪಿನೋ ಕರೆಸಿ ಕೇಳುವಂಥ ಅಧಿಕಾರ ಜಡ್ಜ್ಗಳಿಗಿರುತ್ತೆ. ಅವರು ವಿನಿಯೋಗ ಮಾಡಿಲ್ಲ. ಇನ್ನಂತೂ ಪೊಲೀಸರಂತೂ ಧರ್ಮಸ್ಥಳಕ್ಕೆ ದೊಡ್ಡ ದೊಡ್ಡ ಮನುಷ್ಯರು ಬರ್ತಿದ್ದು, ದೇಶದ ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿಯಿಂದ ಹಿಡಿದು ಪಂಚಾಯತಿ ಮೆಂಬರ್ ತನಕ ಇವ್ರನ್ನೆಲ್ಲ ಅಲ್ಲಿ ಎಂಟರ್ಟೈನ್ ಮಾಡೋದು, ಅವ್ರಿಗೆ I B ಹುಡ್ಕೋದು, ಅವ್ರಿಗೆ ಸೌಕರ್ಯಗಳನ್ನ ಒದಗಿಸೋದು, ಇದರಲ್ಲೇ ಪೊಲೀಸರು ಅರ್ಧಕ್ಕರ್ಧ. ಮತ್ತು ಅಲ್ಲಿ ಧರ್ಮಸ್ಥಳದಲ್ಲೋ ಧರ್ಮ ವಿಶೇಷ ದರ್ಶನ ಮಾಡಿಸಿದ್ರೆ ಅವ್ರಿಗೇನೆ ಬೇರೆ ಬೇರೆ ತರಹದ ಅನುಕೂಲಗಳನ್ನು, ಇಲ್ಲಿಂದ ಹೊರಗಡೆ ಹೋದವ್ರಿಗೆ ಧರ್ಮಸ್ಥಳದಲ್ಲಿರೋ ಯಾವನೋ ಒಬ್ಬ ದಲ್ಲಾಳಿ, ದರ್ಶನ ಮಾಡಿಸೋ ದಲ್ಲಾಳಿ ಅಂತ ಹೇಳ್ತೀನಿ ನಾನು, ಈತ ಅಲ್ಲೇ ಅಲ್ಲ ಅನೇಕ ಕಡೆಗಳಲ್ಲಿದ್ದಾರೆ. ಅವನೇನೋ ಮಾಡಿಸ್ಬಿಟ್ಟ, ತೋರಿಸ್ಬಿಟ್ಟ, ಒಳಗಡೆ ಕರ್ಕೊಂಡೋಗಿ ಯಾರ್ಯಾರಿಗೋ ಕಾಲಿಗೆ ಬೀಳಿಸ್ಬಿಟ್ಟ ಅಂದ್ಬಿಟ್ಟ ಅಂದಮೇಲೆ ಅವನು ನಮ್ಮೂರಿಗೇನಾದ್ರು ಬಂದಾಗ ಅವನಿಗೆ ದೊಡ್ಡ ಮಟ್ಟದಲ್ಲಿ ಏನು ಟ್ರೀಟ್ ಮಾಡುವಂಥದ್ದು ವ್ಯವಸ್ಥೆಗಳು ನಮ್ಮಲ್ಲಿವೆ. ಹಾಗಾಗಿ ಅದರಿಂದ ಒಂದಷ್ಟು ಜನ ಅಲ್ಲಿ ಇರ್ತಾರೆ. ಸೊ ಅದರಲ್ಲೇ ನಮ್ಮ ಪೊಲೀಸರಂತೂ ಈ ಆಫೀಸರ್ಗಳು ಹೋಗ್ತಾ ಇರ್ತಾರೆ. ಅವ್ರಿಗೆಲ್ಲನೂ ಅವ್ರಿಗೆ ಅವ್ರ ಮನೆಯವ್ರಿಗೆ ಅದೇ ಇದರಲ್ಲೇ ಪಾಪ ಅವ್ರ ಕೆಲಸ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಮೂರು ವಿಚಾರಗಳು. ಒಂದು, ಸೌಜನ್ಯ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಿಲ್ಲ, ಅದು ಯಾರು ಅಂತ ಗೊತ್ತಿಲ್ಲ, ಯಾರು ಅಂತ ಒಬ್ಬನೋ ಅಥವಾ ಹಲವರೋ ಗೊತ್ತಿಲ್ಲ.
ಹ್ಮ್
ಹಾಗಾಗಿ ಅದ್ರ ಬಗ್ಗೆ ತನಿಖೆ ಆಗಲೇಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ನೂರಾರು ಅಲ್ದಿದ್ರೆ ಸಾವಿರ ಪೊಲೀಸರನ್ನಾದ್ರೂ ಆ ವಿಚಾರಕ್ಕೆ ಇಟ್ಟು ಮಾಡಬೇಕು. ಯಾಕಂದರೆ ಇದು ಬಹಳ ಗಂಭೀರವಾದ ಪ್ರಕರಣ.
ಹ್ಮ್
ಒಂದಲ್ಲ ಒಂದು ಸಂದರ್ಭದಲ್ಲಿ ಜನಾಕ್ರೋಶಕ್ಕೆ ಇಂತಹ ಪ್ರಕರಣಗಳ ಕಾರಣವಾಗೋದು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ಆಗ್ಬೋದು, ಬೇರೆ ಎಲ್ಲಾದರೂ ಆಗಬಹುದು. ಈ ಒಂದು ಪ್ರಕರಣದ ಕಿಚ್ಚು ಯಾವುದೋ ಒಂದು ಸಂದರ್ಭದಲ್ಲಿ ಅದು ಇದು ಹೊಡೀತು ಅಂದರೆ ಏನಾದರೂ ಆಗ್ಬೋದು. ಎರಡನೇದು, ಈ ಧರ್ಮಸ್ಥಳದ ಮತ್ತು ಉಜಿರೆಯ ಬೆಳ್ತಂಗಡಿಯ ಕೆಲವೊಂದು ಸ್ಥಳೀಯರು ಸತ್ತಿರುವಂಥದ್ದು, ಅಸಹಜ ಸಾವುಗಳು, ಅತ್ಯಾಚಾರ, ಕೊಲೆಗಳಾಗಿರುವಂಥದ್ದು, ಆ ಪ್ರಕರಣಗಳನ್ನು ಸಹ ಯಾರು ಅಂತ ತೀರ್ಮಾನ ಆಗಿಲ್ಲ. ಅವು ಜನ ಏನೋ ಮರ್ತಿದ್ರು ಅಥವಾ ನೆಗ್ಲೆಕ್ಟ್ ಮಾಡಿದ್ರು. ಈಗ ಸೌಜನ್ಯ ಪ್ರಕರಣಕ್ಕಾಗಿರೋದ್ರಿಂದ ಅದರಲ್ಲೂ ಯಾಕೆ ಒಂದು ಪ್ರಕರಣದಲ್ಲಿ ತಾರ್ಕಿಕ ಅಂತ ಸಿಗ್ತಾ ಇಲ್ವಲ್ಲ? ಯಾವುದೋ ಒಂದು ಧರ್ಮಸ್ಥಳದಲ್ಲಿ ಆಗಿರುವಂಥ ಕೊಲೆಗಳಲ್ಲೋ ಇವನೇ ಕೊಲೆ ಮಾಡ್ದ, ಇವನೇ ಅಮ್ಮ ಕೊಂದಾಕ್ದ, ಇವನೇ ತಪ್ಪಿತಸ್ಥ ಅಂತೇಳಿ ಶಿಕ್ಷೆ ಆಗಿರುವಂಥ ಒಂದು ಉದಾಹರಣೆ ಕೊಡಿ.
ಹ್ಮ್ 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 ಹ್ಮ್
ಇಲ್ವಲ್ಲ? ಪ್ರಪಂಚದಲ್ಲಿ ಎಲ್ಲೂ ಘಟಿಸಿದಂತಹ ಘಟನೆ ಧರ್ಮಸ್ಥಳದಲ್ಲಿ, ಧರ್ಮ ಸ್ಥಳದಲ್ಲಿ ನಡೆದಿದೆ. ಮೂರನೇದಾಗಲೇ ನಡೆದ ಅಪರಿಚಿತ ಶವಗಳ ತನಿಖೆ. ಕೊಲೆಯಾಗಿದ್ದಾನ ಯಾರು, ಆ ಯಾ ಆಕೆನೋ ಆತನೋ, ಯಾರು ಅವರ ಪತ್ತೆ ಆಗಬೇಕು, ಯಾರು ಕೊಂದಿದ್ದಾರೆ ಅನ್ನೋದಾಗಬೇಕು, ಕೊಂದಿರೋರಿಗೆ ಶಿಕ್ಷೆ ಆಗಬೇಕು.
ಹ್ಮ್ ಹ್ಮ್
ಸ್ವಯಂ ಪ್ರೇರಿತವಾಗಿ ಅವರೇ ಮಾಡ್ಕೊಂಡಿರೋದ, ಸ್ವಯಂ ಆತ್ಮಹತ್ಯೆ ಯಾರ್ದು ಬೇರೆ ಪ್ರಭಾವ ಇಲ್ಲದೆ ಏನೋ ಅವ್ರು ಹೇಳ್ದಂಗೆ ದೊಡ್ಡ ದೊಡ್ಡ ದೊಡ್ಡವನು ಹೇಳ್ದಂಗೆ ಅಲ್ಲೇನೋ ಪುಣ್ಯಕ್ಷೇತ್ರ ಅಂತ ಹೇಳಿ ಹೋಗಿ ನೇಣಾಕೊಂಡು ಸತ್ತಿರ್ಬೋದು. ಪುಣ್ಯ ಮೋಕ್ಷಕ್ಕೆ ಹೋಗ್ತಾನೋ ನರಕಕ್ಕೆ ಹೋಗ್ತಾನೋ ಅದು ಅವನ ಕರ್ಮ, ಆದರೆ ಅವನು ಯಾರು ಅಂತ ಗೊತ್ತಾಗಬೇಕು.
ಯಾರು ಸತ್ತವನು ಅಥವಾ ಯಾರಾದರೂ ಪ್ರಚೋದಿಸಿದ್ರೆ, ತಳ್ಳಿದ್ರೆ ಅವರನ್ನು, ಅಂದರೆ ಆ ಮಟ್ಟಕ್ಕೆ ಹಿಂಸೆ ಕೊಟ್ಟು ಅವರಿಗೆ ಶಿಕ್ಷೆ ಆಗಬೇಕು, ಅವ್ರು ಯಾರು ಅಂತ ಕಂಡುಹಿಡಿಬೇಕು. ಮೂರನೇದಾಗಿ ಆಗಲೇ ಇಷ್ಟೇ, ಏನು ಸ್ವತಃ ಆಗಿದ್ರೆ ಅವರ ಮನೆಯವ್ರಿಗೆ ತಿಳಿಸ್ಬೇಕು. ಇವತ್ತು ಇಷ್ಟು ಈ ಎಲ್ಲ ಪ್ರಕರಣಗಳು ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಇವೆಲ್ಲವನ್ನು ಇಟ್ಕೊಂಡು ಒಂದು ವಿಶೇಷ ಆಯೋಗವನ್ನು ರಚನೆ ಮಾಡಬೇಕು, ನ್ಯಾಯಾಂಗ ತನಿಖೆ ಆಗಬೇಕು, ಮತ್ತು ಸೌಜನ್ಯ ಹೆಸರಿನಲ್ಲಿ ಒಂದು ಮಹಿಳಾ ಸುರಕ್ಷಾ ಆಯೋಗ ಆಗಬೇಕು. ಹೀಗೆಲ್ಲ ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಧರ್ಮಸ್ಥಳದಲ್ಲಿ ಪಾದಯಾತ್ರೆ ಮಾಡಿದ್ವಿ. ಪಾದಯಾತ್ರೆ ಮಾಡಿ ನಾನಂತೂ ಯಾಕಂದರೆ ವಿರುದ್ಧ ಮಾತಾಡೋದಕ್ಕೆ ನಮಗೇನು ಅಷ್ಟಿಲ್ಲ, ಯಾಕಂದರೆ ನೇರ ನೇರ ಸಾಕ್ಷ್ಯಾಧಾರಗಳಿಲ್ಲ. ನೇರ ನೇರ ಅಲ್ದಿದ್ರು ಆತ ಅಲ್ದಿದ್ರು ಅವ್ರ ಅಪ್ಪ ಆಗಿದ್ರು ಮಾತಾಡ್ತಿದ್ವಿ, ಸಾಕ್ಷ್ಯಾಧಾರಗಳಿಲ್ಲ. ಆದರೆ ಒಂದಷ್ಟು ಸಾಂದರ್ಭಿಕ ಸಾಕ್ಷಿಗಳು ಅಂತಿದೆ. ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಇವರೊಬ್ಬ ಪದ್ಮವಿಭೂಷಣ, ಅಂದರೆ ಇಡೀ ಭಾರತದಲ್ಲೇ ಎರಡನೇ ಅತ್ಯುನ್ನತ ಸರ್ಕಾರಿ ಗೌರವ ಕೊಡೋ ಕೊಡೋದು ಪದವಿ. ಹಾಗಾಗಿ ಅವ್ರದೇ ಊರಿನಲ್ಲಿ ಹತ್ತಾರು ಸಾವಿರ ಕೋಟಿ ರೂಪಾಯಿಯ ಆಸ್ತಿ, ಶಾ ಇನ್ಸ್ಟಿಟ್ಯೂಷನ್ಸ್ ಇರುವಂತಹ ಸಂಸ್ಥೆ, ಪ್ರಭಾವಳಿ ಇರುವಂಥ ಸಂಸ್ಥೆ, ಅದರ ಮುಖ್ಯಸ್ಥರಾಗಿ ಅಥವಾ ಅದನ್ನು ನಡೆಸ್ತಿರುವಂಥವರಾಗಿ ಅವ್ರಿಗೆ ಈ ತಮ್ಮ ಊರಿನಲ್ಲಿ ಆಗ್ತಿರುವಂಥ ವಿಚಾರವಾಗಿ ಏನು ಮಾಡಿದ್ರು? ಹಾಗಾಗಿ ಅವರೊಂದಷ್ಟು ಜವಾಬ್ದಾರಿ ಹೊರಬೇಕು. ಇದನ್ನೆಲ್ಲ ಅವರ ಪ್ರಭಾವ ಪ್ರಭಾವವನ್ನು ಸದ್ಬಳಕೆ ಮಾಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ಹೇರಿ ಇವೆಲ್ಲವನ್ನ ತನಿಖೆ ಮಾಡಿಸಿ ಜನರಿಗೆ ನ್ಯಾಯ ಕೊಡಿಸುವಂಥ ಮುಂದಾಳತ್ವ ವಹಿಸಬೇಕಾಗಿತ್ತು. ಅವ್ರು ವಹಿಸಿಲ್ಲ. ರಾಜ್ಯಸಭಾ ಸದಸ್ಯರಾಗಿ ಒಂದು ದಿವಸ ಈ ವಿಚಾರವಾಗಿ ಇಂಥದ್ದು ಯಾವುದೂ ಮಾತಾಡಿಲ್ಲ. ಹಾಗಾಗಿ ನೀವು ಮಾತಾಡಿ ಅಂತ ನಾವು ಖುದ್ದಾಗಿ ನಮ್ಮ ಪಕ್ಷದ ನಿಯೋಗ ಸಮಯದಲ್ಲಿ ಹೋಗಿ ಕೇಳಿದ್ವಿ. ಆದರೆ ಅವ್ರ ವಿರುದ್ಧವಾಗಿ ನಾವು ಇಷ್ಟೇ ಈಗ ಇಷ್ಟು ಹೇಳಿದ್ರೆ ಇದರಲ್ಲಿ ಕಾಲ್ಭಾಗ ಕೂಡ ಹೇಳಿರಲಿಲ್ಲ.
ಹ್ಮ್ ಹ್ಮ್
ಇಷ್ಟಕ್ಕೇ ನಮ್ಮ ಮೇಲೆ ಏನೇನೋ ಮಾಡ್ತಾ ಇದ್ದಾರೆ, ಅದು ಮಾತಾಡಿದ ಇದು ಮಾತಾಡಿದ್ದಾರೆ ಅಂತೇಳಿ ಹೋಗಿ ಅವರು ನಮ್ಮ ಪಕ್ಷದ ಫೇಸ್ಬುಕ್ಗಳಿಗೆಲ್ಲ ನೋಟಿಸ್ ಕೊಟ್ಟು ನಮ್ಮ ಪಕ್ಷದ ಒಂದು ಪೇಜೇ ಇಲ್ಲದಂಗೆ ಮಾಡಿ, ಏನು ಸಣ್ಣ ಪುಟ್ಟ ಕೆಲಸ ಕೊಟ್ಟಿಲ್ಲ ಧರ್ಮಸ್ಥಳದವ್ರು ನಮಗೆ.
ಹ್ಮ್ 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 ಹ್ಮ್
ನಾವೇನು ಹೇಳ್ಕೊಂಡು ಹತ್ಕೊಂಡು ಬೇರೆಯವ್ರು ಹೇಳ್ದಂಗೆ ಮಾಡ್ದಂಗೆ ಏನು ಮಾಡಿಲ್ಲ. ಅಯ್ಯೋ ನಾವು ಗುರಿ ದೊಡ್ಡದಿದೆ, ಯಾ ಯಾವುದೋ ಕ್ರಿಮಿ ಬಂದು ನಮ್ಮ ರೋಮಕ್ಕೆ ಅಲ್ಲಾಡಿಸ್ತಾ ಇದ್ರೆ ಆ ರೋಮ ರೋಮ ಅಲ್ಲಾಡ್ತಾ ಇದೆ ಅಂತೇಳಿ ನಾವೇ ಅಂತೇಳಿ ಹಿಂಗೆ ಕೆರ್ಕೊಂಡು ಸುಮ್ಮನೆ ಮುಂದಕ್ಕೆ ಹೋಗ್ತಿರ್ತೀವಿ ಹೊರತು ನಮ್ಮ ಗುರಿ ಕಡೆಗೆ ಹೋಗ್ತಿರ್ತೀವಿ ಅಂದ್ಕೊಂಡು. ನನ್ನ ಪ್ರಕಾರ ವೀರದೇವರು ನೈತಿಕವಾಗಿ ಒಂದಷ್ಟು ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಬೇಕಾಗಿತ್ತು. ಅವರು ನನಗೆ ಈ ಸೌಜನ್ಯ ವಿಚಾರವಾಗಿ ಬಂದಾಗಲೂ ಅಷ್ಟೇ, ಅವ್ರದ್ದೇ ಊರಿನ ಹೆಣ್ಣು ಮಗಳು, ಆ ಮನುಷ್ಯ ಸೌಜನ್ಯ ವಿಚಾರವಾಗಿ ಮಾತಾಡಾಗಲೂ ಅಷ್ಟೇ, ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿನ ಪಶ್ಚಾತ್ತಾಪ ಪಶ್ಚಾತ್ತಾಪ ಅಲ್ಲ, ನೋವಿನ ಎಳೆನೇ ಕಾಣಿಸಲ್ಲ ಅವ್ರ ಮುಖದಲ್ಲಿ. ಈಗ ನಮ್ಮ ರಾಜ್ಯದಲ್ಲಿ ಒಬ್ಬ ಜೈಲಲ್ಲಿದ್ದಾನೆ, ಅವ್ರ ಚಿಕ್ಕಪ್ಪ ಅವ್ರ ದೊಡ್ಡಪ್ಪ ಎಲ್ಲ ದೊಡ್ಡ ಅವ್ರ ಚಿಕ್ಕಪ್ಪ ಅವ್ರ ಅಪ್ಪ ಅವ್ರ ಚಿಕ್ಕಪ್ಪ ಅವ್ರ ತಾತ ಎಲ್ಲ ದೊಡ್ಡ ದೊಡ್ಡ ಮನುಷ್ಯರು ಮಾಡಿ ಜೈಲು ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾನೆ.
ಹ್ಮ್ ಹ್ಮ್
ಅವ್ರ ಅಪ್ಪನಿಗೆ ಆಗಲಿ, ಅವ್ರ ಚಿಕ್ಕಪ್ಪನಿಗೆ ಆಗಲಿ, ಅವ್ರ ತಾತ ದೇಶದ ಪ್ರಧಾನಿಯಾಗಿದ್ದವ್ರಿಗೆ ಆಗಲಿ, ಏನು ಅವರಿಗೆ ನಮ್ಮ ಕುಟುಂಬದಲ್ಲಿ ಹೀಗಾಯಿತು ಅನ್ನುವಂತಹ ಒಂದು ನೋವಾಗಲಿ ಅಥವಾ ಪಶ್ಚಾತ್ತಾಪವಾಗಲಿ ಅವ್ರಿಗೆ ಅವ್ರ ಮಾತಲ್ಲೇ ಕೇಳಿಸ್ತಾ ಇಲ್ಲ. ಯಾರ್ಯಾರಿಗೋ ಹೋಗಿ ಮೈಕ್ ಹಿಡಿತೀರಲ್ಲ, ಹೋಗಿ ಯಾಕೆ ಹಿಡಿದಿಲ್ಲ ನೀವು? ನಾನು ನಿಮಗೆ ಕೇಳ್ತಾ ಇಲ್ಲ. ಈಗ ಏನು ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಇದಾರಲ್ವಾ, ಹೋಗಿ ಈಗ ನಿಮ್ಮ ಮೊಮ್ಮಗ ಜೈಲಲ್ಲಿದ್ದಾನೆ, ನಿಮ್ಮ ಮಗ ಜೈಲಲ್ಲಿದ್ದಾನೆ, ನಿಮ್ಮ ಅಣ್ಣನ ಮಗ ಜೈಲಲ್ಲಿದ್ದಾನೆ, ಮಾಡಬಾರ್ದು ಈ ಥರ ಮಾಡಿದ್ದಾನೆ ಅಂತ ಶಿಕ್ಷೆ ಆಗಿದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಓಕೆ
ಅವರು ಅವರು ಅಷ್ಟು ಆರಾಮಾಗಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದಾರೆ, ಒಂದು ಸ್ವಲ್ಪವೂ ಪಶ್ಚಾತ್ತಾಪ ಅನ್ನೋದಿಲ್ಲ. ಅದೇ ರೀತಿಯಲ್ಲಿ ವೀರೇಂದ್ರನ ನಾನು ನೋಡಿದಾಗ ನಾನು ಹಲವು ಅವರ ಹಲವು ಸಂದರ್ಶನಗಳನ್ನು ಈ ವಿಚಾರವಾಗಿ ಅಲ್ಲಲ್ಲಿ ಗಮನಿಸಿದ್ದೀನಿ. ಸೌಜನ್ಯ ಹೆಸರು ತಗೊಳ್ಳೋವಾಗಲೂ ಅಷ್ಟೇ, ಅಲ್ಲಿ ನಡೆದಿರೋಂಥ ಅಯ್ಯೋ ನಮಗೇನೋ ಕೆಟ್ಟ ಹೆಸರು ತಂದ್ಬಿಟ್ರು, ನಮಗೇನೋ ನಾವು ಪರಿಶುದ್ಧರು, ನಾವು ಸ್ಫಟಿಕದಂತಹ ಸ್ವಚ್ಛತೆ ಉಳ್ಳಂಥವರು, ಅದು ಯಾವ ಕಾರಣಕ್ಕಾಗಿ ನಮಗೆ ಜನ ಹೀಗೆಲ್ಲ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ, ಎಲ್ಲ ಅಣ್ಣಪ್ಪ ನೋಡ್ಕೊಳ್ತಾನೆ, ಎಲ್ಲ ಮಂಜುನಾಥ ಸ್ವಾಮಿ. ಇವಾಗ ಆಗ್ತಾ ಇರೋದು ಸ್ವಾಮಿ, ನೀವು ಇಷ್ಟು ದೊಡ್ಡ ಮನುಷ್ಯರಾಗಿದ್ದೀರಾ, ಸಮಾಜ ನಿಮ್ಮನ್ನು ಒಂದು ಭಾಗವಾದ್ರೂ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಆದ್ರೂ ಕಡೆಯವ್ರದ್ದು ಏನೋ ತಪ್ಪಿರಬಹುದು ಅಂತ ಅಂತ ಇದ್ದಾರೆ ಅಂದರೆ ಅದಕ್ಕೂ ಅಣ್ಣಪ್ಪನೂ ಅನ್ನೋ ಧರ್ಮಸ್ವಾಮಿ ಧರ್ಮಸ್ಥಳ ಮಂಜುನಾಥನೂ ಕಾರಣ ಆಗಿರ್ಬೋದಲ್ವಾ? ಹಾಂ, ಅದನ್ನ ಯೋಚನೆ ಮಾಡ್ತಾ ಇಲ್ಲ. ಹೀಗೆ ಹೇಳ್ತಾ ಇದ್ದಾರೆ ಹೊರತವರು, ಅಯ್ಯೋ ನಾವೆಲ್ಲ ಇದಾದ್ಮೇಲೆ ಎಸ್ I T ಮಾಡಿದ್ದು ಒಳ್ಳೇದಾಯ್ತು, ನಾವು ಸ್ವಾಗತಿಸ್ತೀವಿ, ಹಾಂ ಯಾವ ಯಾವ ಕಾರಣಕ್ಕಾಗಿ ಕೆಲವು ಜನ ನಮ್ಮನ್ನು ಈ ಥರ ಇದು ಮಾಡಿದಾರೋ ಗೊತ್ತಾಗ್ತಿಲ್ಲ, ಹೀಗೆ ಮಾತಾಡ್ತಾರೆ ಹೊರತು ನಿಜಕ್ಕೂ ಸೌಜನ್ಯ ವಿಚಾರ ಬಂದಾಗ ಕಣ್ಣಲ್ಲಿ ಒಂದು ದಿವಸವಾದರೂ ಒಂದು ಹನಿ ಬರಬೇಕಿತ್ತು. ತನ್ನ ತನ್ನ ಅವ್ರ ಪರಿಚಿತರು ಸೌಜನ್ಯ ಅವರ ತಾತ ವಿಶೇಷವಾಗಿ ಸೌಜನ್ಯಳ ಅಮ್ಮನ ಅಪ್ಪ ಅವರೆಲ್ಲ ಜೊತೆಗೆ ಬಹುಶಃ ಓದಂಥವ್ರು, ಅಥವಾ ಅವ್ರಿಗಿಂತ ಅವ್ರ ತಾತ ಸೌಜನ್ಯಗಿಂತ ಸಾರಿ ಹೆಗಡೆಯವ್ರಿಗಿಂತ ಒಂದು ನಾಲ್ಕೈದು ವರ್ಷ ಚಿಕ್ಕವ್ರು ಇರ್ಬೋದು. ಇವ್ರು ಯಾರ್ಯಾರ ಹೆಸರು ಹೇಳ್ತಾರೆ ಅವರೆಲ್ಲ ಇವರೆಲ್ಲ ಜೊತೆಗೆ ಓದಂಥವ್ರು, ಅವ್ರ ಸ್ಕೂಲಲ್ಲಿ ಸಂಪರ್ಕ ಇರುವಂಥವ್ರು, ಒಂದೇ ಊರಿನವರಲ್ವಾ. ಸೊ ಹಾಗಾಗಿ ಅವರೆಲ್ಲ ತಗೊಂಡಾಗ ನಮ್ಮ ನನ್ನ ಸ್ನೇಹಿತನೋ ನನಗೆ ಪರಿಚಿತನೋ ನಮ್ಮೂರಿನ ನನ್ನ ನೆರೆಹೊರೆಯವನೋ ಪಕ್ಕದ ಮನೆಯವನೋ ಮೊಮ್ಮಗಳಿಗೆ ಮೊಮ್ಮಗಳಿಗೆ ಹಿಂಗಾಯ್ತು ಅಂಥೇಳಿ ಮುಖದಲ್ಲಿ ಒಂದು ಸ್ವಲ್ಪ ನೋವು ಕಾಣಿಸ್ಬೇಕಿತ್ತು. ಆ ನೋವನ್ನು ನಾನು ಇಲ್ಲಿ ತನಕ ನೋಡಿಲ್ಲ, ನಿರ್ಭಾವುಕವಾಗಿ ಮಾತಾಡಿದ್ರು. ನಾನು ಈಗಲೂ ಇದನ್ನೇ ಅವ್ರೇನಾದ್ರು ನೋಡಿದ್ರೆ, ಅವ್ರ ಕಡೆಯವ್ರು ಯಾರಾದ್ರು ನೋಡಿದ್ರೆ ಒಂಚೂರು ಸ್ವಲ್ಪ ನಾಟಕಕ್ಕಾದ್ರೂ ಕುಮಾರಸ್ವಾಮಿ ಎಷ್ಟು ಚೆನ್ನಾಗಿ ಕಣ್ಣೀರು ಹಾಕ್ತಾರೆ ಅಲ್ವಾ, ದೇವೇಗೌಡರು ಭಾಳ ಚೆನ್ನಾಗಿ ಹಾಕ್ತಾರೆ, ಈ ಥರ ಹಲವಾರು ಜನ ಇದ್ದಾರೆ. ಸೊ ಸಿದ್ದರಾಮಯ್ಯನೂ ಹಾಕ್ಬೋದು, ಎಲ್ಲ ಒಂದೇ ಗಾಡೀಲಿ ಪಳಗ್ದವ್ರಲ್ವಾ. ಸೊ ಆ ಥರಕ್ಕಾದರೂ ಹಾಕಿ ಸ್ವಾಮಿ ನೀವು ನಿಜಕ್ಕೂ. ಒಂದು ದಿವಸ ನಮ್ಮೂರಿನ ಒಂದು ಹೆಣ್ಮಗಳು ನಮ್ಮದೇ ದೇವಸ್ಥಾನಕ್ಕೆ ಬರ್ತಿದ್ದಂಥವಳು, ಮತ್ತು ನಾ ಇದು ಧರ್ಮಸ್ಥಳ ಅಂತ ರಾ ಕೋಟ್ಯಾಂತರ ಜನ ಬಂದು ಹೋಗಿರುವಂತಹ ಸ್ಥಳ ಇದು. ಇವತ್ತಿಗೂ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಲಕ್ಷ ಜನ ಬಂದು ಹೋಗ್ತಾರೆ. ಅದು ಶಿವರಾತ್ರಿಯಲ್ಲಿ ನೂರಾರು ಕಿಲೋಮೀಟರ್ಗಳ ಪಾದಯಾತ್ರೆಯಲ್ಲಿ ಬರ್ತಾರೆ. ಅವರೆಲ್ಲರ ಸಂ ಪುಣ್ಯ ಇಲ್ಲಿ ಸಂಚಿತವಾಗಿ ಅದಕ್ಕೊಂದು ಶಕ್ತಿ ಬಂದಿರೋದು. ಜನ ಅಲ್ಲಿ ನಡ್ಕೊಳ್ಳೋದು ನಾನೇ ಹೋಗಿ ಸ್ವತಃ ನಾನು ಕೂದಲು ಕೊಟ್ಟಿದ್ದೀನಿ, ದೇವಸ್ಥಾನಕ್ಕೆ ಹೋಗಿದ್ದೀನಿ. ಆದರೆ ಯಾವಾಗ ಈ ಸೌಜನ್ಯ ವಿಚಾರ ಹೊರಗೆ ಬಂತೋ, ಇಲ್ಲೇನೋ ಒಂದು ತಪ್ಪಾಗಿದೆ, ಇದಕ್ಕೆ ಸೌಜನ್ಯಕ್ಕೆ ಅಂದರೆ ಆಗ್ಲೇ ಆರೋಪಗಳು ಬಂತು, ಇವ್ರ ಕಡೆಯವ್ರು ಯಾರೋ ಮಾಡಿದ್ದಾರೆ ಅನ್ನುವಂಥದ್ದು ಆಗ್ಲಿಂದನೂ ಇತ್ತು. ನಿಜನೋ ಸುಳ್ಳು, ಯಾಕೆ ನಾನು ಈ ಸಂದರ್ಭದಲ್ಲಿ ಮಂಜುನಾಥ ಅವನಿಗೆ ಶಕ್ತಿ ಇದ್ದರೆ ಅಥವಾ ಅಲ್ಲಿ ನಿಜಕ್ಕೂ ದೇವರಿದ್ದರೆ ಈ ಅನ್ಯಾಯಕ್ಕೆ ತಕ್ಕ ಶಿಕ್ಷೆ ಆಗಲಿ, ಅದು ನಮ್ಗೆ ನಮಗೆ ನಂಬಿಕೆ. ಈಗ ನ್ಯಾಯದಾನ ಅನ್ನುವಂತಹದ್ದು ನ್ಯಾಯದಾನ ಆಗಬೇಕು ಅನ್ನೋದಷ್ಟೇ ಅಲ್ಲ, ಅದು ಆಗಿದೆ ಅನ್ನೋದು ಖಚಿತವಾಗಬೇಕು ಜನರಿಗೆ ಅಂತ ಇಂಗ್ಲೀಷಲ್ಲಿ ಒಂದು ಮಾತು, justice not only be done, it should be seen as done ಅಂತ ಒಂದು ಮಾತಿದೆ. ಸೊ ಹಾಗಾಗಿ ಅಂಥದ್ದೊಂದು ಆಗಲಿ, ಅಲ್ಲಿ ತನಕ ನಾನು ಹೋಗೋದಿಲ್ಲ ಅಂತ. ಈಗ ಮೊನ್ನೆನೂ ಹೋಗಿದ್ದೆ, ಒಂದು ನಾವು ಎರಡು ವರ್ಷಗಳ ಹಿಂದೆ ಪಾದಯಾತ್ರೆ ಮಾಡಿದಂಥ ಸಂದರ್ಭಕ್ಕೆ ಎರಡು ವರ್ಷಗಳ ಒಂದು ನೆನಪಿನಲ್ಲಿ ಮೊನ್ನೆ ಹೋಗಿ ಸೌಜನ್ಯ ಅವರ ಮನೆಯಲ್ಲೇ ಉಳ್ಕೊಂಡು, ಅವ್ರ ತಾತನ ಮನೇಲಿ ಉಳ್ಕೊಂಡು ಮಾರನೇ ದಿವಸ ಎಲ್ಲ ದೇವಸ್ಥಾನಕ್ಕೆ ಹೋಗಿ, ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ, ನಮ್ಮವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾನು ಹೋಗಿ ಧರ್ಮಸ್ಥಳದಲ್ಲಿ ಊಟ ಮಾಡ್ಕೊಂಡು ಬಂದೆ. ಇರಲಿ. ಸೊ ಇದು ಹಾಗಾಗಿ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನನ್ನ ಮನವಿ ಏನು ಅಂದರೆ, ಹೆಗಡೆ ಅವರೇ, ನೀವು ಧರ್ಮಸ್ಥಳದಲ್ಲಾಗಿರುವಂತಹ ವಿಶೇಷವಾಗಿ ಏನೆಲ್ಲ ಆಗಿದೆ ಅಂತಹ ವಿಚಾರಗಳು ಮಾತಾಡುವಾಗ, ಸೌಜನ್ಯ ವಿಶೇಷವಾಗಿ ಸೌಜನ್ಯ ವಿಚಾರವಾಗಿ ಮಾತಾಡಿದಾಗ ನಿಮ್ಮ ಮುಖದಲ್ಲಿ ನಾನು ನಿರ್ಭಾವುಕತೆಯನ್ನು ಬಿಟ್ಟರೆ ಒಂದು ರೀತಿಯ ಮರ ಏನಂತಾರೆ ಜಡ್ಡು ಹಿಡಿದು ಅದೇನಲ್ಲ, ಒಂದು ಮರಗಟ್ಟಿದ ರೀತಿಯಲ್ಲಿ ನಿರ್ಭಾವುಕವಾಗಿ, ಅದಕ್ಕೇನೋ ಒಂದು ಇಂಗ್ಲೀಷಲ್ಲಿ ಒಂದು ಪದ ಇದೆ, ನಂಗೆ ಬಾಯಿಗೆ ಬರ್ತಾ ಇಲ್ಲ, ಆ ಥರಕ್ಕೆ ನೀವು ಮಾತಾಡಿರೋದು ಬಿಟ್ಟರೆ ಅಯ್ಯೋ ನಮ್ಮ ಮಗಳು ಅನ್ನುವಂತಹ ಒಂದು ನೋವಿನಲ್ಲಿ ಮಾತಾಡಿದ್ದನ್ನು ನಾನು ಕಂಡಿಲ್ಲ. ಮಾತಾಡಿರಬಹುದು ನೀವು, ನನಗೆ ಕಂಡಿಲ್ಲ. ಇದ್ದರೆ ದಯವಿಟ್ಟು ಅದನ್ನು ಎಲ್ಲಾದ್ರೂ ಫೇಸ್ಬುಕ್ಕಲ್ಲೋ ಯೂಟ್ಯೂಬಲ್ಲಿ, ಯಾಕಂದ್ರೆ ನಿಮ್ಗೆ ತುಂಬ ದೊಡ್ಡ ಪ್ರಭಾವ ಇದೆ, ಟಿ ವಿಗಳಲ್ಲಾದರೂ ಹಾಕಿಸಿ. ಇಲ್ಲಾಂದರೆ ಒಂಚೂರು ಒಂದು ವಿಶೇಷವಾಗಿ ಒಂದು ಸ್ವಲ್ಪ ಸೌಜನ್ಯ ಹೆಸರಿನಲ್ಲಿ ಮುಖದಲ್ಲಿ ಒಂದಷ್ಟು ನೋವು ತಂದುಕೊಂಡು ಮಾತನಾಡಿ, ಇಂಥದ್ದು ಯಾರಿಗೂ ಆಗಬಾರ್ದು ಅಂತ ಮಾತನಾಡಿ, ನೀವೊಂದು ಒಳಗಿನ ಒಂದು ಸಂವೇದನೆಯಿಂದ ಮಾತಾಡಿದಾಗ ಖಚಿತವಾಗಿ ಅದು ನಿಮ್ಮ ಕಣ್ಣುಗಳಲ್ಲಿ, ನಿಮ್ಮ ಮುಖದಲ್ಲಿ ಗೊತ್ತಾಗುತ್ತೆ, ಭಾವದಲ್ಲಿ ಗೊತ್ತಾಗುತ್ತೆ. ಬಹುಶಃ ನಿಮ್ಗೆ ಒಂಚೂರು ಕಣ್ಣೀರು ಬರಬಹುದು. ಆವತ್ತು ಹೋಗಿ ಧರ್ಮಸ್ಥಳಕ್ಕೆ, ಅಲ್ಲೇ ನಿಮ್ಮ ದೇವಸ್ಥಾನದಲ್ಲಿ, ನಿಮ್ಮದೇ ಒಡೆತನದಲ್ಲಿರುವಂಥ ದೇವಸ್ಥಾನದಲ್ಲಿರುವಂಥ ಮಂಜುನಾಥ ಸ್ವಾಮಿಗೆ ವಿಶೇಷವಾದ ಪೂಜೆ ಮಾಡಿಸಿ, ಸೌಜನ್ಯ ಸೌಜನ್ಯಳಿಗೆ ಆದಂತಹದ್ದು ಇನ್ಯಾರಿಗೂ ಆಗಬಾರ್ದು, ಅಂಥದ್ದೇನಾದರೂ ಆದರೆ ದೇವರೇ ನೀನು ತಪ್ಪಿತಸ್ಥ ಆಗ್ತೀಯಾ, ನೀನು ಅಂಥವ್ರನ್ನ ಪೊರೀಬೇಕು. ಹೇಗೆ ಅಬಲೆಯಾದಂತಹ ಒಂದು ಸಂದರ್ಭದಲ್ಲಿ ಗಂಡಂದಿರೆಲ್ಲ ಐದು ಜನ ಗಂಡಂದಿರಿದ್ರೂ ಸಾವಿರಾರು ಜನ ಸಭಿಕರ ಮುಂದೆ ಅಬಲೆಯಾಗಿ ಬೆತ್ತಲಾಗುವಂಥ ಸ್ಥಿತಿಯಲ್ಲಿ ಮೊರೆ ಇಟ್ಕೊಂಡಾಗ ಮುರಳೀಧರ ಕೃಷ್ಣ ಬಂದು ವಸ್ತ್ರ ಕೊಟ್ಟು ದ್ರೌಪದಿಯ ಮಾನವನ್ನು ಕಾಪಾಡ್ತಾನೆ ಅಂತ ಹೇಳಲಾಗುತ್ತು. ಅಂಥ ರೀತಿಯಲ್ಲಿ ನೀನು ಯಾರಾದರೂ ಅಬಲೆ ಇದ್ದಾಗ ಅಂತ ಸೌಜನ್ಯಗಳಾದಂಥ ರೀತಿಯೆಲ್ಲ ಒಳಗಾಗ್ತಾ ಇದ್ರೆ ಆವತ್ತು ನಿನ್ನ ಶಕ್ತಿ ಇದ್ದರೆ ನೀನು ಅಲ್ಲಿ ತೋರಿಸಿ ಅಂತ ಅಬಲೆಯರ ಮಾನ ರಕ್ಷಣೆ ಮಾಡುವಂಥದ್ದು ನಿನ್ನ ಕರ್ತವ್ಯ ಅಂತ ಮಂಜುನಾಥ ಸ್ವಾಮಿಗೆ ಕೇಳ್ಕೊಳ್ಬೇಕು ಅಂತ ನಾನು ಬಯಸ್ತೀನಿ. ಅದನ್ನು ಅಷ್ಟೇ ಅವ್ರು ಕೇಳ್ಕೊಳ್ತೀನಿ. ಮುಂದಕ್ಕಿದೆ, ಮುಂದಕ್ಕೇನೇನಾಗುತ್ತೋ ಅದಾಗುತ್ತೆ.
ಚಿನ್ನಯ್ಯ ಆಕ್ಚುಲಿ ಈಗ ಆಗ್ತಿರೋ ಬೆಳವಣಿಗೆಯಲ್ಲಿ ನೋಡಿ, ಚಿನ್ನಯ್ಯನೇ ಉಲ್ಟಾ ಹೊಡೆದ್ಬಿಟ್ಟ ಅನ್ನೋ ರೀತಿಯಾಗಿ ಬಹಳ ಜನರನ್ನಿಗಾಗಲೇ ಒಂದು ಬೂಡೆ ಗ್ಯಾಂಗ್ ರೀತಿಯಾಗಿ ಸಪರೇಟ್ ಮಾಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಏನಾಗ್ತಿದೆ ಸರ್, ಚಿನ್ನಯ್ಯ ಹೇಳಿದ್ದು ಸುಳ್ಳು ಸಾಕ್ಷ್ಯ ಅದು ನಿಜಕ್ಕೂ ಅಥವಾ ಅವನೇ ಕೊನೆಯದಾಗಿ ಉಲ್ಟಾ ಹೊಡೆದಿದ್ದಾನೆ? ಹಳೆ ವಿಡಿಯೋಗಳೆಲ್ಲ ವೈರಲ್ ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ರೀತಿಯಾಗಿ ಅವನ ಮೇಲೆ ಏನೋ ಪ್ರೆಷರ್ ಕ್ರಿಯೇಟ್ ಆಯ್ತಾ, ಏನಾಗ್ತಾ ಇದೆ ಅನ್ನೋ ರೀತಿಯಾಗಿ ಒಂದು ಶಂಕೆಯನ್ನು ವ್ಯಕ್ತಪಡಿಸೋದಾದ್ರೆ.
ಇಲ್ಲ, ನನಗೆ ಚಿನ್ನಯ್ಯನ ವಿಚಾರಕ್ಕೆ ಮಾತಾಡೋದಕ್ಕೇನು ಇಲ್ಲ, ಯಾಕಂದರೆ ನಾನು ಆವತ್ತು ಏನೂ ಮಾತಾಡಿರಲಿಲ್ಲ.
ಹ್ಮ್ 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 ಹ್ಮ್
ಆವತ್ತು ಅಷ್ಟೇ ಯಾವುದೋ ಒಬ್ಬ ವ್ಯಕ್ತಿ ಬಂದು ನಾವು ಮಾತಾಡೋದಾಗಲೂ ಅಷ್ಟೇ ಈ ಥರಕ್ಕೆ ನಾನೇ ಹೂತಾಕಿದ್ದೀನಿ ಅಂತ ಹೇಳಿದಾಗ ಅದು ಗಂಭೀರವಾದ ಪ್ರಕರಣ.
ಹ್ಮ್ ಹ್ಮ್
ಅದನ್ನು ನೀವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡಿ, ಇಷ್ಟ ನಮ್ದಿದ್ದಿದ್ದು.
ಹ್ಮ್ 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 ಹ್ಮ್
ಚಿನ್ನಯ್ಯ ಒಳ್ಳೆಯವನೋ ಚಿನ್ನಯ್ಯ ಕೆಟ್ಟವನೋ ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ, ಆತನ ಮುಖನೇ ನೋಡಿದ್ದು ಮೊನ್ನೆ ಆತ ಎಸ್ ಐ ಟಿ ಅರೆಸ್ಟ್ ಮಾಡಿದಾಗ.
ಹ್ಮ್
ಹಾಗಾಗಿ ಆ ವಿಚಾರದಲ್ಲಿ ನನಗೆ ಗೊತ್ತಿಲ್ಲ ಯಾಕೆ ಬಂದ, ಎಲ್ಲಿ ಬಂದ, ಹೇಗೆ ಬಂದ. ಆದರೆ ಒಂದಂತೂ ತಿಳ್ಕೊಳ್ಬೇಕು ನಾವು,
ಹ್ಮ್
ಏನಪ್ಪ ಅಂತಾರೆ, ಈ ಕಾನೂನು ಒಂದು ಮಾತಿದೆ, ಕಾನೂನು ಎಲ್ಲರಿಗೂ ಒಂದೇ, ಆದರೆ ಅವರಿಗೆ ಕೆಲವರಿಗೆ ಸ್ವಲ್ಪ ಜಾಸ್ತಿ ಅಂತೇನೋ.
ಹ್ಮ್
Justice is law law is equal to everybody but it is more equal to some people ಅಂತ ಆ ಥರಕ್ಕೊಂದು ಮಾತಿದೆ. ಹಾಗಾಗಿ ಹಣದ ಪ್ರಭಾವ, ಬೇರೆ ಬೇರೆ ರೀತಿಯ ಪ್ರಭಾವ ಬಹಳ ದೂರದ ತನಕ ಅದು ಕಬಂಧ ಬಾಹುಗಳು ಚಾಚ್ತವೆ. ಹಾಗಾಗಿ ಆ ಥರದ್ದು ಆಗಿದ್ರು ಆಗಿರಬಹುದು. I S I ಟಿನಲ್ಲಿ ಆ ಸ್ಥಳೀಯ ಆತನ ಮೇಲೆ ಒಬ್ಬ ಏ ಏನೇನೋ ಬಂತ, ಅದೇ ಮಂಜುನಾಥ್ ಗೌಡ ಅಂತ ಒಬ್ಬ ಇನ್ಸ್ಪೆಕ್ಟ್ರು ಅಂತ ನಾ ಇದೆಲ್ಲ ಹೊರಗಡೆಯಿಂದ ನೋಡಿದ್ದು.
ಹ್ಮ್ ಹ್ಮ್
ಮತ್ತು ನೀವು ಏನು ಬುರುಡೆ ಗ್ಯಾಂಗ್ ಅಂತೀರ, ಅವ್ರ ಜೊತೆಗೆ ಯಾರ ಜೊತೆಗೂ ನಮಗೆ ನೇರ ಸಂಪರ್ಕ ಸಂವಾದ ಇಲ್ಲ. ನಾವು ಒಂದು ಸಭೆ ಮಾಡಿದ್ವಿ, ಸಭೆಗೆ ಒಂದಷ್ಟು ಜನ ಕರೆದ್ವಿ, ಹೋರಾಟ ಮಾಡ್ತಿದ್ದಂಥವ್ರು ಬಂದರು. ಕೆ ವಿ ಧನಂಜಯ್ ನಮಗೆ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಸುದೀರ್ಘವಾದ ಸ್ನೇಹ ನನಗೂ ಧನಂಜಯ್ಗೂ.
ಹ್ಮ್
ಈ ವಿಚಾರದಲ್ಲಿ ಇವರು ಮತ್ತೆ ಮೊನ್ನೆ ಏನು ಮುನ್ನೂರೈವತ್ತು ಜನ ನಿಮ್ಮನ್ನೂ ಸೇರಿಸಿ ಹಾಕಿದ್ರಂತಲ್ಲ, ಇಡೀ ರಾಜ್ಯದಲ್ಲಿ ಯಾರೆಲ್ಲ ಪತ್ರಕರ್ತರಿದ್ದಾರೆ ಅಥವಾ ಯೂಟ್ಯೂಬರ್ಸ್ ಇದ್ದಾರೆ, ಸೋಷಿಯಲ್ ಮೀಡಿಯಾ ಡಿಜಿಟಲ್ ಕ್ರಿಯೇಟರ್ಸ್ ಇದ್ದಾರೆ, ಟಿ ಪೇಪರ್ಗಳಿದೆ, ಟಿ ವಿಗಳಿದೆ, ಸುದ್ದಿ ಇನ್ಫಾರ್ಮೇಷನ್ ಬೇಕು ಅಂದರೆ ವಾರ್ತಾ ಮಾಸ ವಾರ್ತಾ ಇಲಾಖೆ ಹತ್ರ ಇಲ್ಲ, ಧರ್ಮಸ್ಥಳದವ್ರ ಹತ್ರ ಇದೆ.
ಹ್ಮ್ ಹ್ಮ್
ಅದನ್ನೇ ನಮ್ಗೆ ಅವರು ಐನೂರು ಐನೂರು ರೂಪಾಯಿ ಖರ್ಚು ಮಾಡಿ ಒಂದು ಐನೂರು ರೂಪಾಯಿ ಇದು ಪೆನ್ ಡ್ರೈವ್ ಹಾಕಿ ಕಳಿಸಿದ್ರು. ತುಂಬ thanks. ನಾನು ನಮ್ಮವ್ರಿಗೆ ಹೇಳಿದ್ದೀನಿ, ಆ ಧರ್ಮಸ್ಥಳದವ್ರು ಕಳಿಸಿರೋ ನೋಟಿಸಲ್ಲಿ ಎಲ್ಲ ಲಿಸ್ಟ್ ಇದೆಯಲ್ಲಪ್ಪ, ತಗೊಂಡು ಒಂದು ದಿವಸ ನಮ್ಗೆ ಹೆಂಗಿದ್ರು ಈ ಮೇನ್ ಸ್ಟ್ರೀಮ್ ಮೀಡಿಯಾದವರು ಎಲ್ಲ ಕಳ್ಳರು, ದುಡ್ಡು ತಗೊಂಡು ಇನ್ನೊಂದು ತಗೊಂಡು ಬೇರೆ ಪ್ರ ಪ ದರಿದ್ರದ ಹಲ್ಕಾಗಳದೇ ಪ್ರಚಾರ ಮಾಡ್ತಾರೆ, ನಮ್ಮಂಥ ನ್ಯಾಯಪರ ವಿಚಾರಗಳನ್ನ ಎತ್ಕೊಂತ ಅವ್ರು ಪ್ರಚಾರ ಮಾಡೋದಿಲ್ಲ. ಹಾಗಾಗಿ ಯೂಟ್ಯೂಬರ್ಸ್ಗೆಲ್ಲ ಕಾಫಿ ವಿತ್ ಯೂಟ್ಯೂಬರ್ಸ್ ಅಂತ ಮೊನ್ನೆ ಯಾರೊಬ್ರು ಹೇಳಿದ್ರು ನನಗೆ, ಆ ಸಜೆಷನ್ ಕೊಟ್ಟರು ಹಿಂಗೆ ಮಾಡಿ ಅಂತ. ಸೊ ಆ ಥರಕ್ಕೆ ಮಾಡೋಣ ಅಂತ ಮೊನ್ನೆ ಎರಡು ದಿವಸದಿಂದ ಹೇಳಿದ್ದೀನಿ.
ಓಕೆ
ಧರ್ಮಸ್ಥಳದವರು ಮಾಡಿರೋದ್ರಲ್ಲಿ ಒಂದಷ್ಟು ಒಳ್ಳೇದಾಗ ನಮ್ಮದೇ ನಾನೇ ಆ ಕಾಣಿಕೆ ಹಾಕಿರೋ ದುಡ್ಡಲ್ಲಿ ಬಂದಿದೆ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಅವ್ರ ಹತ್ರ ಇದೆ ಏನು ಈ ಮಾಹಿತಿ ಎಲ್ಲ. ಸೊ ಆ ಸಂದರ್ಭದಲ್ಲಿ ನಮ್ಮ ಮೇಲೆ ಗ್ಯಾಗ್ ಆರ್ಡರ್ ಬಂದಿದ್ದಾಗ ನಾನು ಅವತ್ತು ರಾತ್ರಿ ಎಲ್ಲೋ ಇದ್ದವನು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಬೆಂಗಳೂರಿಗೆ ಬರ್ತಿದ್ದಂಥ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಗಂಟೆನಲ್ಲಿ ಹೋಗಿ the Dhananjay ಭೇಟಿ ಮಾಡಿದ್ದು, ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ತಿಂಗಳಿಂದ. ಅದಾದಮೇಲೆ ಮತ್ತೆ ಭೇಟಿ ಆಗಿಲ್ಲ, ಮಾತು ಆಡಿಲ್ಲ ಜಾಸ್ತಿ. ಸೊ ಹಾಗಾಗಿ ಆ ಧನಂಜಯ ಜೊತೆಗೆ ನನಗೊಂದಷ್ಟು ಸಂಪರ್ಕ ಮೊದಲಿಂದ ಇವತ್ತೆಲ್ಲ ತುಂಬ ಹಳೆಯದು. ಆದರೆ ಮಿಕ್ಕವ್ರದ್ದು ಏನು ನಮಗೇನು ತಿಮ್ರೋಡಿ ಅವ್ರನ್ನ ಪಾದಯಾತ್ರೆ ಮಾಡೋದಕ್ಕೆ ಕರೆದಿದ್ವಿ, ಅವ್ರೇನು ನಮಗೆ ನಮ್ಮ ಜೊತೆಗೇನು ಬರಲಿಲ್ಲ.
ಹ್ಮ್
ಆ ಮಟ್ಟಣ್ಣ ಅವ್ರ ಜೊತೆ ಒಂದು ಎರಡು ಸಲ ಎರಡು ಸಲ ಫೋನ್ ಮಾಡಿರೋದಿದೆ ಅಷ್ಟೇ. ಅದು ಬಿಟ್ಟರೆ ನಮ್ಮ ನಮಗೇನು ಆ ವಿಚಾರವಾಗಿ ಏನು ಗೊತ್ತಿಲ್ಲ. ಇನ್ನು ಚಿನ್ನಯಿಂದಂತೂ ನಾನು ನೋಡಿಲ್ಲ, ಮಾಡಿಲ್ಲ. ಆತ ವಿಡಿಯೋ ಬಂದಿರೋದೇ ಏನು ಬೇಕಾದರೂ ಆಗಿರ್ಬೋದು. ಆದರೆ ಚಿನ್ನಯ್ಯ ತೋರಿಸಿದಂಥ ಜಾಗದಲ್ಲಿ ಒಂದಷ್ಟು ಹೆಣ. ಆಮೇಲೆ ಇನ್ನೊಂದು, ನಾನು ನಮ್ಮದೇ ಜಮೀನಲ್ಲಿ ನಮ್ಮ ಮುತ್ತಾತನ ಮುತ್ತಜ್ಜಿಯ ಹೆಣ ಹೊಳ್ಳಾಗಿದೆ.
ಹ್ಮ್ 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 ಓಕೆ ಹ್ಮ್
ನನಗೆ ಅಲ್ಲ, ನಮ್ಮ ಅಪ್ಪನಿಗೂ ಅವರ ತಾತ ಅಜ್ಜಿಯ ಹೆಣ ಊತಿರೋ ಜಾಗವನ್ನು ಹುಡುಕ್ಬೇಕು ಅಂದ್ರೆ ನಮ್ಮ ಜಮೀನಲ್ಲಿ ಕಷ್ಟ.
ಹ್ಮ್ ಹ್ಮ್
ಅಲ್ಲೇನೋ ಒಂದು ಸಣ್ಣ ಕಲ್ಲಿಟ್ಟಿದ್ದಾರೆ, ಒಂದ್ಸಲ ಊತ್ಬಿಟ್ರೆ, ಯಾಕಂದ್ರೆ ಸಣ್ಣ ಕಲ್ಲು ಅಲ್ಲೇನು ಸಮಾಧಿ ಕಟ್ಟಿಲ್ಲ, ಏನೂ ಇಲ್ಲ. ಒಂದ್ಸಲ ನೆಟ್ಬಿಟ್ರೆ ಒಂದು ಒಂದಷ್ಟು ಬಯಲ್ ಜಾಗದಲ್ಲಿ ಹೊಲದಲ್ಲೋ ಗಿಲ್ದಲ್ಲೋ ನಿಮಗೆ ಪಕ್ಕ ಜಾಗ ಸಿಕ್ಸ್ ಬೈ ತ್ರೀ ಹುಡ್ಕಕ್ಕೆ ಸಾಧ್ಯನೇ ಇಲ್ಲ, unless there is a very specific ಒಂದಿದು ಪಾಯಿಂಟ್ ಏನಾದ್ರು ಒಂದು ಒಂದು ಗಿಡನೋ ಒಂದು ಕಲ್ಲೋ ಊತಿದ್ರೆ ಮಾತ್ರ.
ಪಾಯಿಂಟ್ ಏನಾದರೂ ಇಲ್ಲದೆ ಇಲ್ಲದೆ ಇದ್ರೆ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಅಡ್ಡೇಟ್ ಮೇಲೆ ಗುಡ್ಡೇಟು ತೋರಿಸ್ ಜಾಗದಲ್ಲಿ ಹತ್ತು ಜಾಗದಲ್ಲಿ ಒಂದು ಕಡೆ ಸಿಕ್ಕಿದ್ದಂದ್ರೂ ಅದು ಆಶ್ಚರ್ಯನಲ್ವಾ. ಈಗ ಮತ್ತೆ ಇನ್ನೇಳೆಂಟು ಕಡೆ ಸಿಕ್ಕಿದೆಯಂತೆ ಬೈಲಲ್ಲಿ, ಎಲ್ಲೋ ಅಲ್ಲೇನು ವಿಲೇವಾರಿ ಮಾಡಿಲ್ಲ, ತಗೊಂಡೋಗಿ ಬಿಸಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ. ಈ ಇವರು ಅಲ್ಲ, ಪಾರ್ಸಿಗಳಲ್ಲಿ ಅವ್ರ ಸಂಸ್ಕಾರ ಹೆಂಗೆ ಅಂದರೆ ತಗೊಂಡೋಗಿ ಹೆಣನ ಒಂದು ಗುಡ್ಡದ ಮೇಲೆ, ಬೆಟ್ಟದ ಮೇಲೆ, ಕಲ್ ಮೇಲೆ ಇಟ್ಬಿಡೋದು, ಕಲ್ ಮೇಲೆ ಇಟ್ಬಿಡೋದು.
ವಿಠಲಗೌಡರು. ಹ್ಮ್ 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 ಹೌದೌದೌದು ಹೌದೌದು ಹ್ಮ್ ಹ್ಮ್
ಹದ್ದುಗಳೇ ಕುಕ್ಕಿ ಕುಕ್ಕಿ ತಿನ್ನಬೇಕು, ಮೂಳೆಗಳು ಮಾತ್ರ ಉಳಿಯುತ್ತೆ ಕೊನೆಗೆ. ಸೊ ಆ ಥರದ ಪರಿಸ್ಥಿತಿ ಅಲ್ವಾ? ಸೊ ಹಾಗಾಗಿ ಆ ಚಿನ್ನಯ್ಯನ ವಿಚಾರ ನನಗೆ ಗೊತ್ತಿಲ್ಲ, ಆತ ಒಳ್ಳೆಯವನೋ ಕೆಟ್ಟವನೋ ಯಾವನೋ ಹೇಗಿದ್ನೋ, ಅವನು ಯಾರ ಕೈಯಿನ ಏನು ಅಸ್ತ್ರವೋ ಗೊತ್ತಿಲ್ಲ. ವಿಚಾರ ಅದಲ್ಲ. ವಿಚಾರ ಆಗಲೇ ನಾನು ಹೇಳ್ದಂಗೆ ಅಸಹಜ ಸಾವುಗಳಾಗಿದೆ ಅಂತ ಚಿನ್ನಯ್ಯನೇ ಹೇಳೋದು ಬೇಕಾಗಿಲ್ಲ.
ಹ್ಮ್
ಗ್ರಾಮ ಪಂಚಾಯತಿ ಅಧ್ಯಕ್ಷನೇ ಹೇಳ್ತಾ ಇದ್ದಾನಲ್ಲ, ಅದು ಹಳೆ ಅಧ್ಯಕ್ಷನೇ ಮಾಜಿ ಅಧ್ಯಕ್ಷನೇ ಹೇಳ್ತಿದ್ದಾನಲ್ಲ, ಹೌದು ನಮ್ಮ ಪೊಲೀಸರು ಕೊಡ್ತಾ ಇದ್ರು, ಅವಕ್ಕೆಲ್ಲ ರೆಕಾರ್ಡ್ಸ್ ಇರ್ಬೇಕು, ತಳೆಬೇಕು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆ ಪ್ರಕರಣದ ಎಫ್ ಐ ಆರ್ ಆಗಿರಬೇಕು, ಅದಕ್ಕೆ ಇವ್ರಿಗೆ ವರ್ಗಾವಣೆ ಹಸ್ತಾಂತರ ಮಾಡಿರೋದಕ್ಕೆ ದಾಖಲೆಗಳಿರಬೇಕು. ಮತ್ತು ಇವಾಗ ಆ ಎಫ್ ಐ ಆರು ಅಥವಾ ತನಿಖೆ ಯಾವ ಹಂತದಲ್ಲಿದೆ ಇಷ್ಟೇ. ಯಾರು ಇಲ್ಲಿ ಅಲ್ಗಳಿತಾ ಇಲ್ಲ. ಇನ್ನೂರು ಮುನ್ನೂರು ಅಪರಿಚಿತ ಶವಗಳು ಇಲ್ಲಿ ಸಿಕ್ಕಿದ್ವು, ಯಾವ ಕೊಲೆ ಆಗಿದ್ವು, ಆತ್ಮಹತ್ಯೆ ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಒಟ್ಟಿನಲ್ಲಿ ಸಿಕ್ಕಿದ್ವು, ನಾವು ವಿಲೇವಾರಿ ಮಾಡಿದ ಕಳೆದ ಹದಿನೈದು ವರ್ಷದಲ್ಲಿ ಅಂತ ಪೊಲೀಸರು ಅಲ್ಗಳಿತಿಲ್ಲ, ಪೊಲೀಸರು ಒಪ್ಕೊಂಡಿದ್ದಾರೆ, ಗ್ರಾಮ ಪಂಚಾಯತಿಯವರು ಅಲ್ಗಳಿತಾ ಇಲ್ಲ. ಎಲ್ಲ ಬುರುಡೆ ಆದ ಹಾಗಾದ್ರೆ ಅಲ್ಲೆಲ್ಲ ಊತಿರೋದು ಇದೇ ಜಾಗದಲ್ಲಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಬುರುಡೆ ಸಿಗೋದೇನು, ಇವನು ಈ ಬುರುಡೆ ಸಿ ಆ ಬುರುಡೆಗಳಿಲ್ಲೆಲ್ಲ ಇದೆ, ಬುರುಡೆ ಮತ್ತೆ ಮೂಳೆಗಳಿದೆ ಅಂತ ಹೇಳೋದು ಚಿನ್ನಯ್ಯನೇ ಬೇಕಾಗಿಲ್ಲ. ಅವನು ತೋರಿಸಿದ ಜಾಗದಲ್ಲೇ ಇದೆ ಅಂದರೆ ಒಂದಂತೂ ನಿಜ ಆಗ್ತಿತ್ತು. ಏನೋ ಇವನೇ ನಿಜ ಊತಿದ್ದಾನೆ, ಕೊಟ್ಟು ಇವನೇ ಕೊಂದು ಊತಾಕಿದ್ದಾನೋ ಅಥವಾ ಯಾರೋ ಕೊಟ್ಟದಕ್ಕೆ ತಂದು ಏ ಚಿನ್ನಯ್ಯ ಊತ ಊತಾಕು ಅಂದಿದ್ದಕ್ಕೆ ಊತಾಕಿದ್ದಾನೋ ಅಂದರೆ ಇವನು he was the key person for ಏನು ಅದನ್ನು ಇದು ಮಾಡೋದಕ್ಕೆ, ಬರಿ ಮಾಡೋದಕ್ಕೆ.
ಹ್ಮ್
ಸೊ ಹಾಗಾಗಿ ವಿಚಾರ ಇವಂದೇನು ಇದೆಯೋ ಅದು ಬೇರೆ ಸಪ್ರೇಟ್ ಆಗಿಬಿಡುತ್ತೆ. ಆದರೆ ಅಲ್ಲಿರೋದು ನಿಜನೇ ಅಲ್ವಾ ಘಟನೆ. ಹಾಗಾಗಿ ಬಹಳ ಜನಕ್ಕೆ ಇವೆಲ್ಲ ಸೂಕ್ಷ್ಮಗಳು ಅರ್ಥ ಆಗಲ್ಲ. ವಿರೋಧಿಸಬೇಕು ಅಂದ್ಕೊಂಡು ಏನೇನೋ ಮಾತನಾಡ್ತಿರ್ತಾರೆ. ಅಯ್ಯೋಯ್ಯೋ ಚಿನ್ನಯ್ಯ ಸುಳ್ಳುಗಾರ, ಹಾಗಾಗಿ ನಡೆದಿದ್ರು, ಕೊಲೆ ನಡೆದಿದ್ರು, ಚಿನ್ನಯ್ಯ ಸುಳ್ಳುಗಾರ ಆಗಿರೋದ್ರಿಂದ ನಾವು ಅಪ ಅಪರಾಧ ಕೊಲೆಗಳನ್ನು ಮಾತಾಡಬಾರ್ದು, ಪ್ರಶ್ನೆ ಮಾಡಬಾರ್ದು. ಹುಚ್ಚರು, ಮದಾಂದ್ ಮತಾಂಧರು. ಒಂದು ರೀತಿಯಲ್ಲಿ ಈ ಕೋಮುದ್ವೇಷ ಅನ್ನುವಂಥದ್ದು ನಮ್ಮ ನಮ್ಮ ಕುಲಗಳನ್ನು, ನಮ್ಮ ಸಮುದಾಯಗಳನ್ನೇ ಕೊಲ್ತಾ ಇದೆ ಅನ್ನುವಂಥದ್ದು ಭಾಳ ಜನಕ್ಕೆ ಗೊತ್ತಿಲ್ಲ. ದೇವಸ್ಥಾನ ದೇವಸ್ಥಾನದ ಬಗ್ಗೆ ಮಾತಾಡ್ಬಿಟ್ರೆ ಸಾಬ್ರು ಇನ್ನೊಬ್ಬರ ಬಂದು ಅದನ್ನು ದುರುಪಯೋಗ ಪಡಿಸ್ಕೊಂಡು ಇನ್ನೇನೋ ಆಗ್ಬಿಡುತ್ತೆ. ಹುಚ್ಚತನ ನನಗನ್ಸೋ ಹಾಗೆ ಕೆಲವೊಬ್ಬರದು. ಸೊ ಮೊನ್ನೆ ತಾನು ಇತ್ತೀಚೆಗೆ ಕನ್ನಡದ ಒಬ್ಬ ದೊಡ್ಡ ಲೇಖಕರು ಭೈರಪ್ಪನವರು, ನನಗೆ ಅವರ ವಿಚಾರಗಳ ಬಗ್ಗೆ ಹಲವಾರು ಬಗ್ಗೆ ಒಂದಷ್ಟು ಏನು ತುಂಬ ಭಾಳ ಸ್ಪಷ್ಟವಾದ ಭಿನ್ನಾಭಿಪ್ರಾಯಗಳಿವೆ. ಆದರೆ ಅವರೊಂದು ಮಾತು ಹೇಳ್ತಾರೆ, ಒಂದು ಸಣ್ಣವರಿದ್ದಾಗ ಅವ್ರೂರಲ್ಲಿ ಒಂದು ದೇವಸ್ಥಾನ ಇತ್ತಂತ ವಿಡಿಯೋದಲ್ಲಿದೆ ಅದು, ಹಾಂ ಅದನ್ನು ಹೇಳ್ತೀನಿ.
ಹೌದು ಕೇಳ ಹ್ಮ್
ಅಲ್ಲಿ ಆ ಊರಲ್ಲಿ ಏನೋ ಅದೇನೋ ಸರ್ಪ ಕಾವಲು ಕಾಯ್ತಿರುತ್ತಂತೆ, ಎಲ್ಲ ಹಳೆ ಕಟ್ಟುಕತೆಗಳು. ರಾತ್ರಿ ಹೊತ್ತು ಏನೋ ಈ ಹೋಗ್ತವೆ ಅಂತ ಹೇಳ್ತಿರಲ್ಲ, ಯಾವನೋ ಊರಿಂದ ಹೊರಗೆ ಹೋಗೋಗಿ ದೊಂದಿ ಹಚ್ಕೊಂಡು ಹೋಗ್ತಾರೆ, ಓದಿ ಒಂದಿ ಕೊಳ್ಳಿದೇವ ಕೊಳ್ಳಿದೇವ ಅಂದ್ಕೊಂಡು ಎಷ್ಟೋ ಜನ ಹುಚ್ಚ ಹೊಯ್ಕೊಂಡ್ಬಿಡ್ತಾ ಇದ್ರು. ಅದನ್ನು ನೋಡಿ ಧೈರ್ಯ ಇಲ್ದಿರುವಂಥವ್ರು, ಧೈರ್ಯ ಇರುವಂಥವ್ರು ಕೊಳ್ಳಿ ಹಚ್ಕೊಂಡು ದೊಂದಿ ಹಚ್ಕೊಂಡು ಕಳ್ತನಕ್ಕೋ ಪ್ರಿಯತಮನ ಮನೆಗೋ ಪ್ರಿಯತಮ ಮನೆಗೋ ಹೋಗ್ತಾ ಇದ್ರು.
ಹೌದು
ಹಾಂ ಅಷ್ಟೇ. ರಾತ್ರಿ ಅದಕ್ಕೆ ಹಿಂದಿನ ಕಾಲದಲ್ಲಿ ನಡೀತಿದ್ರು ಟಾರ್ಚ್ ಇಲ್ಲದೆ ಇರೋವಾಗ ಅದೆಲ್ಲ ಬೆಂಕಿ ನೋಡ್ಬಿಟ್ಟು ಇಲ್ಲಿ ಯಾವನು ದೂರ ಇದ್ದವನು ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾ ಇದ್ದ ಆ ಭಯದಲ್ಲಿ.
ಹೌದು ಹ್ಮ್
ಅದು ಎಂಥ ಇವೆಲ್ಲ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಯೋಚನೆ ಮಾಡಬೇಕು. ಸೊ ಭೈರಪ್ಪನವ್ರ ಊರಲ್ಲಿ ಒಂದು ದೇವಸ್ಥಾನಕ್ಕೆ ಅಲ್ಲಿ ಏನು ಏಳು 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 ಹೆಡೆಗಳ ಸರ್ಪ ಕಾವಲು ಕಾಯ್ತಿ, ಹೋದವ್ರನ್ನ ಯಾವುದೋ ಸಮಯದಲ್ಲಿ ಹೋದವ್ರನ್ನ ಕಚ್ಚಕ್ಕೊಂದಾಗ್ಬಿಡುತ್ತೆ ಅಂತ. ಇವ್ರೊಂದ್ಸಲ ನೋಡೇ ಬಿಡೋಣ ಅಂತ ವಯ ಚಿಕ್ಕ ಹುಡುಗ ಆಗಿದ್ದಾಗ ಧೈರ್ಯ ಮಾಡ್ಕೊಂಡು ಹೋಗ್ತಾರಂತೆ. ಒಳಗಡೆ ಹೋದಾಗ ಅದೇ ದೇವಸ್ಥಾನದ ಅರ್ಚಕ ಇವರ ಮಾವ ಒಂದು ಕೂಲಿ ಕೆಲಸದ ಹೆಣ್ಣು ಮಗಳನ್ನ ಸಂಭೋಗ ಮಾಡ್ತಿರ್ತಾನೆ ದೇವಸ್ಥಾನದ ಒಳಗಡೆ. ಏನು ಪಾವಿತ್ರ್ಯ ಅಂದ್ರೆ ಈಗ ಅಲ್ಲಿ ಅದನ್ನು ದೇವ ಭೈರಪ್ಪನವ್ರು ಹೇಳೋದಕ್ಕೆ ಭೈರಪ್ಪನವ್ರನ್ನ ಏನು ಭೈರಪ್ಪನವ್ರು ಮಾತಾಡ್ಸೋದಿಲ್ಲ.
ಹ್ಮ್
ಭೈರಪ್ಪನವರು ನಮ್ಮ ಹಿಂದೂ ದೇವಾಲಯಗಳ ಸಂಸ್ಕೃತಿ ಬಗ್ಗೆ, ಅವಳ ಪಾವಿತ್ರ್ಯತೆ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸ್ಬಿಟ್ಟಿದ್ದಾರೆ, ಧರ್ಮದ್ರೋಹಿ ಅಂದ್ರೆ ಯಾರಾದರೂ ಯಾರೂ ಅನ್ಲಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಪಾಪ ಅದೆಲ್ಲೋ ಬಂದವ್ರಿಗೆ ಕಾಲ್ಜಾರು ಬಿದ್ರೋ ಅಥವಾ ಇನ್ಯಾನೋ ಆಯ್ತೋ, ಅದು ಯಾರು ಅಂತ ಹುಡುಕ್ರಯ್ಯ, ಕಾಲ್ಜಾರೇ ಬಿದ್ದಿರಬಹುದು, ಸತ್ತಿರಬಹುದು, ಮುಳುಗ್ ಸತ್ತಿರ್ಬೋದು, ಅದು ಯಾರು ಅಂತ ಹುಡುಕಿ ಯಾರಿಗೋ ಅವ್ರ ಮನೆಯವ್ರು ತಲುಪಿಸ್ರಯ್ಯ, ಅಥವಾ ಅಲ್ಲೇನಾದರೂ ಒಂದು ಸೌಜನ್ಯ ಹತ್ಯೆ ಆಗಿದೆ ಒಂದೇ ಊರವಳು ಪಾಪ ಅವಳಿಗೆ ನ್ಯಾಯ ಕೊಡಿಸ್ರಯ್ಯ, ಅವಳು ಯಾರೊಂದು ಕೇಳ್ರಪ್ಪ, ಅದ್ರಲ್ಲಿ ಏನರಯ್ಯ ತಪ್ಪು ಅಂದ್ರೆ ಅಯ್ಯೋಯ್ಯೋ ಇದೆಲ್ಲ ಯಾರ್ಯಾರೋ ಸೇರ್ಕೊಂಡು ಅಲ್ಲಿಂದ ದುಡ್ಡು ಬರ್ತೀವಿ, ಇಲ್ಲಿಂದ ದುಡ್ಡು ಬರ್ತದೆ, ಅಲ್ಲಿಂದ ಬರ್ತದೆ, ಇವ್ರು ಬರ್ತಾ ಇದ್ದಾರೆ ಎಲ್ಲ ಸೇರ್ಕೊಂಡು. ಮೊನ್ನೆ ಡೆಲ್ಲಿನಲ್ಲಿ ಅವನ ಎಷ್ಟೋ ಜನರು ಹೆಣ್ಣು ಮಾಡಿದಂಥ ಸ್ವಾಮೀಜಿ ಅರೆಸ್ಟ್ ಆಗ್ಬಿಟ್ಟ. ಹಾಗಂತೇಳಿ ಏನು ಧರ್ಮ ಇವ್ರು ಹೇಳ್ತಾರ ಧರ್ಮ ಹೋಗ್ಬಿಡ್ತಾ?
ಚೈತನ್ಯಾನಂದ ಸ್ವಾಮೀಜಿ. ಹ್ಮ್
ಬೃಹನ್ ಮಠದ ಅವನು ಶಿವಮೂರ್ತಿ ಸ್ವಾಮೀಜಿ ಹೆಣ್ಣು ಮಕ್ಕಳನ್ನ ಸಣ್ಣ ಮಕ್ಕಳನ್ನ ಅತ್ಯಾಚಾರ ಮಾಡ್ತಾ ಇದ್ದ, ಹೋಗ್ಬಿಡ್ತಾ?
ಹ್ಮ್.
ಸತ್ಯ ಉಳಿತು, ಒಂದಷ್ಟು ಅಟ್ಲೀಸ್ಟ್ ಅನ್ಯಾಯ ನಿಲ್ಲಿತು. ಅದಕ್ಕೆ ಹೆಮ್ಮೆ ಪಡಬೇಕು, ಸಂತೋಷ ಪಡಬೇಕು. ಇಂಥದ್ದು ಆಗದೆ ಇರೋಂಗೆ ಎಚ್ಚರಿಕೆಯಾಗಿ ಈ ಪ್ರಕರಣಗಳನ್ನ ನಾವು ಬಳಸ್ಕೊಳ್ಬೇಕು. ಅದು ಬಿಟ್ಬಿಟ್ಟು.